ಬಾಂಧವರೇ, ತಮ್ಮೆಲ್ಲರಿಗೂ ಭೀಮಾಶಂಕರ್ ಮಾಡುವ ನಮಸ್ಕಾರಗಳು. ಈ ಒಂದು ವಿಡಿಯೋ ತಮಗೆ ಮಾಡಿಕೊಡುವ ಉದ್ದೇಶ ಏನಂತಂದ್ರೆ, ಸಾಕಷ್ಟು ಈಗಾಗಲೇ ದಾಳಿಂಬರಿ ವಿಡಿಯೋಗಳನ್ನು ನೋಡಿದ್ದೀರಿ. ನಾನು ಕೆಲವೊಂದು ವಿಡಿಯೋಗಳನ್ನು ನಿಮಗೆ ಶೇರ್ ಮಾಡಿಕೊಟ್ಟಿದ್ದೆ. ಇವತ್ತಿನ ದಿನ ವಿಶೇಷವಾಗಿ ಈ ಒಂದು ವಿಡಿಯೋ ಮಾಡೋಕ್ಕೆ ಕಾರಣ ಏನಂತಂದ್ರೆ, ಆ ದಾಳಿಂಬರಿಯಲ್ಲಿ ಒಂದು ಹೊಸ ತಳಿಯನ್ನು ಈಗ ಸ್ಟಾರ್ಟ್ ಆಗಿದೆ. ಅದಕ್ಕೆ ಈಗಾಗಲೇ ಅವರು 20 ವರ್ಷ ಹಿಡಿದು ಒಂದು ದಾಳಿಂಬರಿಯಲ್ಲಿ ಸಕ್ಸಸ್ ಆಗಿದ್ದಾರೆ. ಹಳೆ ವಿಡಿಯೋನು ನೋಡಿದಿರಿ. ಬಟ್ ಆ ಒಂದು ವರ್ಷಿಗೆ 18 ಲಕ್ಷ ತನನು ಇಳುವರಿ ಹಿಂದಿನ ಒಂದು ತಳಿಯಲ್ಲಿ ಪಡೆದಿದ್ದಾರೆ. ಅದ್ರ ಜೊತೆಗೆ ಈ ಹೊಸ ತಳಿ ಒಂದು ವಿಶೇಷವಾಗಿ ಮತ್ತೆ ಅವ್ರು ನಾಟಿ ಮಾಡಿದ್ದಾರೆ. ಅದನ್ನು ಯಾಕೆ ಮಾಡಿದ್ರು, ಅದರಿಂದ ಏನು ಬೆನಿಫಿಟ್ ಅದ ಅನ್ನೋದು ಸಂಪೂರ್ಣ ಮಾಹಿತಿ ಆ ಒಬ್ಬರು ರೈತರ ಕಡೆಯಿಂದ ನಿಮಗೆಲ್ಲ ಸಂದರ್ಶನ ಕೊಡ್ತೇವೆ. ಈಗ ಅವ್ರ ಪರಿಚಯನೂ ಮಾಡಿಸ್ಕೊಡ್ತೇವೆ. ನಮಸ್ಕಾರ ರೀ.
ನಮಸ್ಕಾರ.
ತಮ್ಮ ಹೆಸರು ಪರಿಚಯ ಮಾಡ್ಕೋರಿ.
ರಾಚಪ್ಪ ಬಿಮ್ರಾಯ್ ಬಿರಾದಾರ್.
ರಾಚಪ್ಪ ಭೀಮರಾಯ ಬಿರಾದಾರ್ ಅವ್ರಿ.
ಬಿರಾದಾರ್.
ನಿಮ್ದು ಇಲ್ಲಿ ಊರ್ರಿ?
ಜಿಗಜೇವನ್ ರೀ.
ಜಿಗಜೇವಣಗಿ.
ಹ್ಞೂ.
ಈಗ ನೀವು ದಾಳಿಂಬ್ರಿ ಮಾಡಾಕತ್ತ ಎಷ್ಟು ವರ್ಷ ಆಯ್ತು ರೀ?
20 ವರ್ಷ ಐತ್ರಿ.
20 ವರ್ಷ ಆಯ್ತು ರೀ.
ಹ್ಞೂ.
ಫಸ್ಟಿಗೆ ಏನು ಅನಿಸ್ತೈತಿ ನಿಮಗೆ ಇಳುವರಿಯಲ್ಲಿ? ಏನು ಎಲ್ಲಿಂದ ಸ್ಟಾರ್ಟ್ ಮಾಡಿದ್ರಿ ಒಂದು ವರ್ಷ ಒಂದು ಎಕರೆಗೆ?
ಒಂದು ಎಕರೆಗೆ 7 ಟನ್ ಹಿಡ್ಕೊಂಡು ಹೆಚ್ಚಾಯ್ತು ರೀ.
ಲಾಸ್ಟ್ ಅಂದ್ರೆ ಹೈಯೆಸ್ಟ್ ಏಟ್ ಮಾಡಿರಿ ಒಂದು ಎಕರೆಗೆ?
18 ಟನ್ ರೀ.
18 ಟನ್.
ಹ್ಞೂ.
18 ಟನ್ ಅಂದ್ರೆ ಆ ವರ್ಷ 18 ಟನ್ ಬೆಳೆದ ವರ್ಷ ಒಂದು ಎಕರೆಗೆ ಎಷ್ಟು ನಿಮ್ಗೆ ಆದಾಯ ಬಂತು?
ಆದಾಯ 18 ಲಕ್ಷ ರೂಪಾಯಿ ಬಂದು ನೋಡ್ರಿ.
18 ಲಕ್ಷ ರೂಪಾಯಿ ಬಂತು.
ಹ್ಞೂ ಹ್ಞೂ.
ಬಟ್ ಅದು ಹಿಂದೆ ಗಿಡ ಮಾಡಕ ಬೋರ ಮಾಡಕ ಜಾಸ್ತಿ ಆಗಿರ್ತದ. ಆ ಒಂದು ವರ್ಷದಾಗ ಹೈಯೆಸ್ಟ್ ಬಂದ್ ಇನ್ಕಮ್ದಾಗ ಎಷ್ಟು ಖರ್ಚಾಗಿತ್ತು? 18 ಲಕ್ಷ ರೂಪಾಯಿ.
ಖರ್ಚು 1 ಲಕ್ಷ ಐತ್ರಿ.
1 ಲಕ್ಷ ರೂಪಾಯಿ ಆಯ್ತು.
ಹ್ಞೂ.
ನಿವ್ವಳ ಲಾಭ 17 ಲಕ್ಷ ಒಂದು ಎಕರೆದಲ್ಲಿ ಕಂಡಿದ್ದೀರಿ.
17 ಲಕ್ಷ ರೀ. ಖಂಡಿತ.
ಹಾಂ, ಈಗ ಹಳೆ ವಿಡಿಯೋ ಅಂತ ಸಾಕಷ್ಟು ಜನ ನೋಡಿದಾರ, ಅವ್ರಿಗೆ ಮಾಹಿತಿ ಕೊಟ್ಟಿದ್ರಿ.
ಹ್ಞೂ.
ಒಂದು ಲಕ್ಷಾಂತರ ಜನ ನೋಡ್ಕೊಂಡು ಸಾವಿರಾರು ಜನ ನಿಮ್ಮದು ಮಾರ್ಗದರ್ಶನದಾಗ ದಾಳಿಂಬ್ರಿ ಈಗಾಗಲೇ ಬೆಳೆದಿದ್ದಾರೆ.
ಹ್ಞೂ.
ಅದ್ರ ಜೊತೆಗೆ ಏನಂತಂದ್ರೆ ಈ ವೆರೈಟಿ ಸಂಬಂಧ ನಾವು ಇವತ್ತು ವಿಡಿಯೋ ಮಾಡಾಕತ್ತೀವಿ. ಈ ವೆರೈಟಿದು ಏನು ವಿಶೇಷ ರೀ? ಇದ್ರ ಹೆಸರೇನು, ಎಲ್ಲಿ ತಂದ್ರಿ?
ಶರತ್. ಇದು ವೆರೈಟಿ ಶರತ್ ಕಿಂಗ್ ರೀ.
ಶರತ್ ಕಿಂಗ್ ಅಂತ.
ಹ್ಞೂ.
ಏನು ವಿಶೇಷ ಏನಿದ್ರದು?
ವಿಶೇಷ ಸೆಟ್ಟಿಂಗ್ ಜಲ್ದಿ ಆಗ್ತದೆ ರೀ.
ಯಾವ ಕಾಯಿ ಸೆಟ್ಟಿಂಗ ಹೋ?
ಕಾಯಿ ಸೆಟ್ಟಿಂಗ್, ಹೂ ಸೆಟ್ಟಿಂಗ್ ಜಲ್ದಿ ಆಗ್ತದೆ ರೀ.
ಹಾಂ, ಮತ್ತೆ ರೀ ಕಾಯಿ ಸೈಜ್ ಜಾಸ್ತಿ ಬರ್ತದೆ.
ಸೈಜ್ ಜಾಸ್ತಿ ಆಗ್ತದೆ ರೀ. ಹಾಂ, ಸೈಜ್ ಜಾಸ್ತಿ ರೀ.
ಮತ್ತು ರೋಗ ಸೇಮ್ ಇರ್ತದೆ.
ರೋಗ ಜಾಸ್ತಿ ಐತಿ ರೀ. ಸೇಮ್ ರೋಗ ಸೇಮ್.
ಅಂದ್ರೆ ಗಿಡದ ನೀಟ್ನೆಸ್ ಜಾಸ್ತಿ ಇರ್ತಂದ್ರೆ ಶೈನಿಂಗ್.
ಜಾಸ್ತಿ ರೀ.
ಸ್ವೀಟ್ದಾಗ ಮತ್ತೇನು ಫರಕ್ ಐತಿ?
ಹಾಂ, ಸ್ವೀಟ್ ಇದಾಗೂ ಚಲೋ ಇರ್ತೈತಿ ರೀ. ಮತ್ತು ಬೆಳವಣಿಗೆ ಜಾಸ್ತಿ ರೀ ಇದು.
ಗಿಡ ಬೆಳವಣಿಗೆ ಜಾಸ್ತಿ.
ಜಾಸ್ತಿ ರೀ.
ಬಟ್ ಅದು ಎಷ್ಟು ದಿನಕ್ಕೆ ಹೂ ಹಿಡಿಸ್ತಿದ್ರೆ, ಅದು ಕಾಯಿ ಹಿಡಿಸ್ತಿದ್ರೆ ಆ ಹಳೆ ತಳಿ?
ಅದಕ್ಕೆ 18 ತಿಂಗಳಿಗೆ ರೀ ಸರ್.
ಇದು ಒಂದು ವರ್ಷಿಗೆ ನಾವು ಕಟಾವು ಮಾಡ್ಬೋದು.
ಇದೇನು ಒಂದು ವರ್ಷ ನಡಿತೈತಿ ರೀ. ಹಾಂ, ಕಟಾವು ಮಾಡ್ರಿ.
ಅದು ಹಿಂದೆ ಮಾಡಿದ್ದು ಜಾಸ್ತಿ ಯಾವ್ದು ಫಸ್ಟಿಗೇನು?
ಅದು ಕೇಸರ್, ಅದು ಕೇಸರ್.
ಅದಕ್ಕೆ ಮೊದಲು ಇಂತಲ್ಲ
ಅದು ಗಣೇಶ ಐತ್ರಿ ಮೊದಲ.
ಗಣೇಶ ನಿಮಗೆ ಏನು ಸಮಸ್ಯೆ ಆಯಿತು?
ಗಣೇಶಗ ಅದು ಮುಂದೆ ಮಾಲ ಸೇಲ್ ಆಗಲ್ಲ ಐತ್ರಿ ಕಡೆ.
ಹ್ಞೂ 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 ಅಂದ್ರೆ ತಾಳ ಕ್ವಾಲಿಟಿ ತಾಳಿಲ್ಲ, ಅದ್ರ ಸಂಬಂಧ ಕೇಸರ್ಗೆ ಬಂದ್ರಿ.
ಅದು ಸೆಟಿ. ಹಾಂ, ತಾಳಿಲ್ರಿ. ಕೇಸರ್ಕರ್.
ಹಾಂ, ಅದ್ರಲಿಂದ ಈ ತಳಿ ಬರಕ್ಕೆ ಉದ್ದೇಶ?
ಇದು ಸೈಜ ಜಾಸ್ತಿ ಬರ್ತದ್ರಿ ಮತ್ತು ಸೆಟ್ಟಿಂಗು ಜಲ್ದಿ ಆಗ್ತದ್ರಿ ಇದು.
ಹ್ಞೂ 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 ಹ್ಞೂ
ಅಂದ್ರೆ ಇಳುವರಿ ಜಾಸ್ತಿ ಬರ್ತದ್ರಿ ಇದು.
ಇಳುವರಿ ನೀವು ಎಲ್ಲಿ ನೋಡಿದ್ರಿ ಇಳುವರಿ ಬಂದಿದ್ದು ನಿಮ್ಗೆ?
ಇದು ನಾಸಿಕ್ ರೀ.
ನಾಸಿಕ್ ನೀವು ಹೋಗಿದ್ರಿ?
ಹಾಂ, ಹೋಗ್ಯಾವ.
ಹಾಂ, ಅಲ್ಲಿ ಏನು ಅನ್ನಿಸ್ತ ನೋಡಿದ್ರಿ ನಿಮ್ಗೆ?
ಅಲ್ಲಿ ನೋಡೋ ಸೆಟ್ಟಿಂಗ್ ಮಾಲ್ನು ಸೈಜ್ ಐತ್ರಿ ಮತ್ತು ಸೆಟ್ಟಿಂಗ್ನು ಜಲ್ದಿ ಆಗಿತ್ತು.
ಹ್ಞೂ ಹ್ಞೂ ಹ್ಞೂ
ಒಂದು ಪ್ಲಾಟ್ ಸೆಟ್ಟಿಂಗ್ ಇದ್ದು ನೋಡಿದ್ದೆವು, ಒಂದು ಸೈಜ್ ಇದ್ದು ಪಡ ನೋಡಿದೆವು.
ಹ್ಞೂ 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 ಹ್ಞೂ
ಅಂದ್ರೆ ಇಳುವರಿನೂ ಜಾಸ್ತಿ ರೀ. ಒಂದು ಎಕರೆಗೆ 20 ಟನ್ ಬರೋ ಇಳುವರಿ ಬರೋದು.
ಹ್ಞೂ ಕೊಡ್ಬೋದು.
ಹಾಂ
ಇವು ನಾರ್ಮಲ್ 10 ಟನ್ ತನಕ ಬಂದ್ರೆ 20 ಟನ್ ತನೂ ಬರ್ಬೋದು.
ಹಾಂ, ಇದು 20 ಟನ್ ಬರೋದು. ಹ್ಞೂ.
ಅದ್ರ ಸಂಬಂಧ ಇದು ನೀವು ಇಲ್ಲಿ ಯಾರು, ಇದು ನಮ್ಮ ಬಿಜಾಪುರ ಜಿಲ್ಲಾ ಐತಿ ಇದು.
ಹಾಂ ರೀ.
ಸ್ವಲ್ಪ ಫೋನ್ ಬಂದ್ ಮಾಡಿ.
ಈಗ ಈ ಬಿಜಾಪುರ ಜಿಲ್ಲಾದಾಗ ಈ ತಳಿ ಯಾವ್ದು ಹೇಳಿದ್ರಲ್ಲ, ಶರತ್ ಕಿಂಗ್, ಈಗಾಗಲೇ ನೀವೇ ಫಸ್ಟ್ ಮಾಡಿರೋ, ಯಾರು ಮಾಡಿದಾರೆ ಈಗ?
ಶರತ್ ಕಿಂಗ್ ರೀ. ಇಲ್ಲ, ಫಸ್ಟ್ ನಾವೇ ಸದ್ರಿ. ನಮ್ಮ ಇಂಡಿ ತಾಲೂಕದಾಗ ಫಸ್ಟ್ ನಾವು ತಂದೇವ್ರಿ.
ಇಲ್ಲಿ ತನ ಇಂಡಿ ಬಿಜಾಪುರ ಜಿಲ್ಲಾದಾಗ ಯಾರು ಮಾಡಿಲ್ಲ, ನಿಮ್ಗೆ ಯಾರು ಗೊತ್ತೇ ಇಲ್ಲ ಇಲ್ಲಿ ಮಾಡಿದ್ದು.
ಮಾಡ್ಯಲ್ಲ. ಇಲ್ಲ ಇಲ್ಲ ಇಲ್ಲ.
ನೀವು ಹೊಸದಾಗಿ ಮಾಡಾಕತ್ತೀರಿ ಅಂದ್ರೆ ನಿಮ್ಗೆ ಅದ್ರಗಿಂತ ಹೆಚ್ಚಿಗೆ ಇಳುವರಿ ತಗೋಬೇಕಂತೇಳಿ ಇದಕ್ಕೆ ಬಂದಿದ್ದೀರಿ.
ನಾವು ನಾಸಿಕ್ ಹೋಗಿ ಅಲ್ಲಿ ನೋಡ್ಕೊಂಡು ಬಂದು ಇಲ್ಲಿ ಹಚ್ಚಿದ್ವಿ. ತಗೋಕತ್ ಮಾಡ್ಯಾವ್ರಿ.
ಹಾಂ, ಬಟ್ ಇದು ಅಗಿ ಏನಾರು ಬೇಕಂದ್ರೆ ಬೇರೆ ರೈತರು ನಾವು ಮಾಡ್ಬೇಕಂದ್ರೆ ನೀವು ಕಳಿಸ್ಕೊಡ್ಬೋದಲ್ಲ ಅವ್ರಿಗೆ, ಅವ್ರ ನಂಬರ್ ಅದು ಕೊಡಾಕತ್ರಿ.
ಕಳ್ಸಿ ಕೊಡ್ತೇವ್ರಿ. ಗುಜರಾತದಿಂದ ಡೀಲರ್ ರೀ, ಕರ್ಸಿ ನಿಮ್ಗೆ ಪೋಸ್ಟ್ ಮಾಡ್ತೇವೆ.
ಹಾಂ, ಇಲ್ಲಿಗೆ ಕಳಿಸ್ಕೊಡ್ತಾರ ಅವ್ರು.
ಹಾಂ, ಪೋಸ್ಟ್ ಮಾಡ್ತೇವ್ರಿ.
ಎಲ್ಲಿ ಆಲ್ ಕರ್ನಾಟಕ ಆಲ್ ಇಂಡಿಯಾ ತನಕ ಕಳಿಸ್ಕೊಡ್ತಾರ.
ಆಲ್ ಕರ್ನಾಟಕ ಬೇಕಾ.
ಬಟ್ ಇವು ಅಗಿ ನೀವು ಕೊಡ್ತಕ್ಕಂಥ ಹಳೆ ಅಗಿಗೆ ಏನು ರೇಟ್ನಾಗ ಸಿಗ್ತಾವ ಇಲ್ಲಿ?
ಇವು ನಾವು ಹಳೆ ರೇಟ ಈಗ 20 ರೂಪಾಯಿಗೆ ಒಂದು ಅಗಿ ಸಿಗ್ತಾವ್ರಿ.
ಹಾಂ, ಸಿಗ್ತಾವ. ಬಟ್ ಇವು ಅಗಿ ಇವು ಹೊರಗಿನ ತರೋದ್ರಿಂದ ನೀವು 50 ರೂಪಾಯಿಗೆ ಒಂದು ಸಸಿ ತಂದಿರಿ.
ಇವು 50 ರೂಪಾಯಿಗೆ ಒಂದು ಸಸಿ ಸಿಗ್ತಾವ್ರಿ. 50 ರೂಪಾಯಿಗೆ ಒಂದು ಕೊಡ್ತಾವೆ. ಹ್ಞೂ,
ಹ್ಞೂ, ಆಯ್ತು. ರೈತರಿಗೆ ಏನು ಹೇಳೋದಂತಂದ್ರೆ ಈಗಾಗಲೇ ಹಳೆ ರೈತರು ನೀವು ಇದ್ದಿರ್ತೀರಿ, ಹೊಸ ಪ್ಲಾಟ್ ಮಾಡ್ಬೋದು. ಇನ್ನು ಮುಂದುವರೆದ ಭಾಗದಲ್ಲಿ ಏನು ಹೇಳ್ಬೇಕಂತಂದ್ರೆ ಹೊಸ ವೆರೈಟಿನೇ ಅವ್ರು ಮಾಡಾಕತ್ತಾರ.
ಹೊಸ ವೆರೈಟಿನ ಮಾಡಿದ್ರಿ.
ಇನ್ನೇನಾದರೂ ನೀವು ಒಂದು ದಾಳಿಂಬ್ರಿ ಮಾಡ್ಬೇಕಂತಂದ್ರೆ ಅದ್ರ ಬದಲಾಗ ನಿಮಗೆ ನಾನು ಇವತ್ತಿನ ದಿನ ಅವ್ರದ್ದು ಹೆಂಗೆ ಮಾಡ್ಬೇಕಂತ ಮಾಹಿತಿ ಹೇಳ್ತೀನಿ. ಯಾಕೆ ನಿಮ್ಗೆ ದಾಳಿಂಬ್ರಿ ಬೆಳೆಯನ್ನು ನಾನು ಚಾಯ್ಸ್ ಮಾಡಿರಿ ಅಂತ ಹೇಳ್ತೀನಿ ಅಂತಂದ್ರೆ, ಈಗ ಬೇಕಾದಂಥ ರೈತನು ಸಾಕಷ್ಟು ನಾವು ಈಗ ಕ್ರಾಪ್ಗಳನ್ನು ನೋಡಿದ್ದೇವೆ. ಕಬ್ಬು ಇರ್ಬೋದು, ದಾಳಿಂಬೆ ಇರ್ಬೋದು, ನಿಂಬೆ ಇರ್ಬೋದು, ದ್ರಾಕ್ಷಿ ಇರ್ಬೋದು, ಒಂದೊಂದು ಏರಿಯಾದಾಗ ಪೇರು ಇರ್ಬೋದು, ಎಲ್ಲ ಕಡೆ ಲೆಕ್ಕ ಹಾಕಿದ್ರು ಮಾವು ಇರ್ಬೋದು. ಎಲ್ಲ ತೋಟಗಾರಿಕೆ ಬೆಳೆಯಲ್ಲಿ ಹೈಯೆಸ್ಟ್ ಅಂದ್ರೆ ಒಂದು ವರ್ಷಕ್ಕೆ 7 ಲಕ್ಷ, 5 ಲಕ್ಷ, 2 ಲಕ್ಷ ಈ ಥರ ಬೆಳಿತೀರಿ. ನಿಂಬಲ್ಲಿ ಏನಾದರೂ ಒಂದು ಟೆಕ್ನಿಕ್ ಇತ್ತು ಅಂದ್ರೆ ಕಡಿಮೆ ಜಮೀನಿನಲ್ಲಿ ಇಷ್ಟು ಕಡಿಮೆ ನೀರಿನಲ್ಲಿ ಈ ಎಲ್ಲ ಕ್ರಾಪ್ಗಳು ಹೇಳಲಿಕ್ಕಾಗಿ ಏನಂತಂದ್ರೆ ಎಲ್ಲ ಕ್ರಾಪಿಗೆ ಎಲ್ಲ ತೋಟಗಾರಿಕೆ ಬೆಳೆಯೊಳಗೆ ನೀರು ಜಾಸ್ತಿ ಬೇಕು, ಹೌದ್ರಿ?
ದಾಳಿಂಬ್ರಕ್ಕೆ ಮತ್ತು
ಅತ್ಯಂತ ನೀರು ಕಡಿಮೆಯಲ್ಲಿ ಬೆಳೆಯೋದು ಅಂತಂದ್ರೆ ದಾಳಿಂಬೆ.
ದಾಳಿಂಬೆ
ಈಗ ಯಾಕಂತಂದ್ರೆ ಬರಗಾಲ ಪರಿಸ್ಥಿತಿ ಇರ್ತೈತಿ, ಅಲ್ಲಿ ನೀವು ದೊಡ್ಡ ಆದಾಯ ತೆಗಿಬೇಕು ಅಂತಂದ್ರೆ ಕಡಿಮೆ ನೀರಿನಲ್ಲಿ ತೆಗಿಬೇಕಂತಂದ್ರೆ ನೀವು ಚಾಯ್ಸ್ ಮಾಡ್ಕೋಬೇಕಾಗ್ತದ ದಾಳಿಂಬೆ. ಆ ಒಂದು ದಾಳಿಂಬೆ ನೀವೇನಾದರೂ 1 ಎಕರೆ 2 ಎಕರೆದಲ್ಲಿ ವರ್ಷಕ್ಕೆ 10ರಿಂದ 20 ಲಕ್ಷ ಏನಾರೇ ನೀವು ಅರ್ನ್ ಮಾಡಬೇಕು ಅಂತಂದ್ರೆ ಅದಕ್ಕೆ 20 ವರ್ಷ ಹಿಡಿದು ಈ ಬಿಜಾಪುರ ಭಾಗದಾಗ ಒಂದು ಎಷ್ಟು ಮಂದಿ ರೈತರು ನಿಮ್ಮ ಇದ್ರ ಮೇಲೆ ಮಾಡ್ತಾರೆ? 1,000 ಮಂದಿ
ಒಂದು 200 250 ಮಂದಿ ಅವ್ರಿ.
ಅಂದ್ರೆ ಒಂದು 200 ಪ್ಲಾಟಿಗೆ ಏನದ ಇವರು ನೇರವಾಗಿ ಹೋಗಿ ಮುಂದೆ ನಿಂತು ಪ್ಲಾಟ್ ರೆಡಿ ಮಾಡಿ ಅವರಿಗೆ ಪ್ಲಾಟಿನ ಇಳುವರಿ ತೆಗೆದು ಕೊಡ್ತಾರೆ. ಇನ್ನೂ ದೂರಿನ ಹೊರಗಿರ್ತಕ್ಕಂಥ ಈ 200 ಬಿಟ್ಟು ಒಂದು ಸುಮಾರು 500 ಜನ ರೈತರು ಬರೀ ಫೋನ್ ಮೇಲೆ ಇವರು ಇದ್ರ ಮೇಲೆ ಕೆಲವೊಂದು ಬೆಳೆಯನ್ನು ಬೆಳೀತಾ ಇದ್ದಾರೆ. ಅದ್ರ ಸಂಬಂಧ ನೀವು ದಾಳಿಂಬ್ರಿ ಮಾಡ್ಕೋಬೇಕಂತಂದ್ರೆ ಭೂಮಿ ಯಾವ ಥರ ಇರಬೇಕು, ಅದನ್ನು ಹೆಂಗೆ ನಾವು ರೆಡಿ ಮಾಡ್ಕೋಬೇಕು, ಎಷ್ಟು ಅಂತರಕ್ಕೆ ಮಾಡಬೇಕು, ಯಾವ ಟೈಮ್ದಾಗ ಏನು ಮಾಡಬೇಕು ಅನ್ನೋದ್ರ ಬದಲ್ದಾಗ ನಾವು ಒಂದು ಚರ್ಚೆ ಮಾಡೋದದ 5 ಮಿನಿಟದಲ್ಲಿ. ಸರ, ಈಗ ನಾವೇನಂತಂದ್ರೆ ದಾಳಿಂಬ್ರಿ ಒಬ್ಬ ಹೊಸ ವ್ಯಕ್ತಿ ಅದಾನ ಅಂತ ಅನ್ಕೋರಿ. ಈಗ ನಾನು ದಾಳಿಂಬ್ರಿ ಮಾಡ್ಬೇಕಂತೀನಿ, ನಂದು ಒಂದು ಆಸೆ ಐತಿ.
ಹೌದು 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 ಹೌದು. ಹ್ಞೂ,
ಏನಾದರೂ ಒಂದು ಎಕರೆದಲ್ಲಿ ಹುಡುಕ್ತಿರ್ತಾರೆ ಜನ, 10ರಿಂದ 20 ಲಕ್ಷ ತೆಗಿಬೇಕಂತಂದ್ರೆ ದಾಳಿಂಬೆ ಅಂತ ನಾವು ಚಾಯ್ಸ್ ಮಾಡ್ಕೊಂಡೇವಿ.
ಹಾಂ ರೀ. ಹೌದು ರೀ.
ಆ ದಾಳಿಂಬೆ ನಾವು ಸಕ್ಸಸ್ ಆಗಿ ಬೆಳಿಬೇಕಂತಂದ್ರೆ ಆ ಭೂಮಿನ ನಾವು ಹೆಂಗೆ ರೆಡಿ ಮಾಡ್ಕೋಬೇಕು?
ಹಾಂ ರೀ. ಸರ ಮೊದಲು ಫಸ್ಟಿಗೆ ಬೆಡ್ ಮಾಡ್ಕೋಬೇಕು ರೀ.
ಬೆಡ್ ಎಷ್ಟು ಎಷ್ಟು ಮಾಡ್ಬೇಕ್ರಿ?
ಅಂದ್ರೆ ಫಸ್ಟಿಗೆ ನೇಗ್ಲೆ ಹೊಡ್ಕೊಂಡು ಬೆಡ್ ಮಾಡ್ಕೊ. ಎಷ್ಟಂದ್ರೆ 1 ಅಡಿ ಹೈಟ್ ರೀ, 4 ಅಡಿ ಆಗಲ್ಲ.
ಹ್ಞೂ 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 ಆಗಲ್ಲ ಅಂದ್ರೆ 8 ಅಡಿ
ಇಲ್ಲ, 4 ಅಡಿ ಆಗಲ್ರಿ.
ಬೆಡ್ ಮಾಡ್ಕೋಬೇಕು. ಇದು ಬೆಡ್ ಐತಲ್ಲ ಇದು, 4 ಅಡಿ ಅಗಲದ ಬೆಡ್.
ಹಾಂ, ಬೆಡ್ ಮಾಡ್ಕೋಬೇಕು ರೀ. ಹಾಂ ರೀ, ಮಾಡ್ಕೋಬೇಕ್ರಿ.
ಎತ್ತರ ಮಣ್ಣು ತಂದು ಉಬ್ ಮಾಡ್ಕೊಂಡಿರಿ. ಹ್ಮ್ ಹ್ಮ್
ಅದ್ರಾಗ ಇವು ಈ ನಾಟಿ ಮಾಡ್ಕೋಬೇಕ್ರಿ.
ಈ ಸಾಲಿನ ಸಾಲಿಗೆ ಎಷ್ಟು ಇದ್ರ ಚಲೋ?
ಸಾಲಿನ ಸಾಲಿಗೆ 14 ಫೂಟ್ ರೀ.
14 ಅಂದ್ರೆ ಮ್ಯಾಕ್ಸಿಮಮ್ ಎಷ್ಟು
ಅದು 12 ಹಿಡಿದು 14 ರೀ ಆಗಲ್ರಿ.
ಅಗಲ? ಇದು ಗಿಡದಿಂದ ಗಿಡಕ್ಕ 8ರಿಂದ 10.
8ರಿಂದ 10 ರೀ. 10
8ರಿಂದ 10 ಮಾಡೋದು ಚಲೋ ಏನು 8 ಮಾಡೋದು 10 ಮಾಡೋದು ಚಲೋ?
ಇಲ್ಲ ಇಲ್ಲ, ಮುಂದೆ ಮ್ಯಾಗ ನೆಟ್ ಹಾಕ್ಲಕ್ಕ ಮಾಡ್ಲಕ್ಕ ಅದು ನಿಮಗೆ ಅನುಕೂಲ ಐತೆ ರೀ. 8 ಮಾಡಿದ್ರೆ ನಾಳೆ ಗೊಬ್ಬರ ಕಟ್ಟಾಕ ಮಾಡ್ಲಕ್ಕ ದೂರ ಆತ, ಡಿಫ್ರೆನ್ಸ್ ಆತ ನೋಡಿ, ಗ್ಯಾಪ್ ಉಳಿತಾರೆ ಜಾಸ್ತಿ.
8 ಮಾಡಿದ್ರ, 10 ಮಾಡಿದ್ರ ಗ್ಯಾಪ್ ಉಳಿತೈತಿ.
ಔಷಧ ವೇಸ್ಟ್ ಆಗ್ತದ ನಿಮ್ಗೆ.
ಹಾ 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 ಹಾ
8 ಆದ್ರೆ ವೇಸ್ಟ್ ಆಗಲ್ಲ ರೀ. ದ್ರಾಕ್ಷಿ ಸಿಸ್ಟಮ್ 8 8
ಅಂದ್ರೆ ಸರಾಸರಿ 14 8 ಮಾಡ್ಕೋಬೇಕು, ಬೆಡ್ ಮಾಡ್ಕೊಂಡು ಹಚ್ಬೇಕು.
ಹಚ್ಚಬೇಕು.
ಈಗ ಸಸಿ ಅಂತ ಎಲ್ಲಿ ಸಿಗ್ತಾವ ಅಂತ ಹೇಳ್ತೀರಿ ನೀವು.
ಗುಜರಾತ್. ಹಾಂ,
ಬಟ್ ಈಗ ನಾವು ದಾಳಿಂಬ್ರಿ ಫಸ್ಟ್ ಟೈಮ್ ಸಸಿ ಮಾಡೋರು ಇದ್ದೀರಿ ಅಂದ್ರೆ ಯಾವ ಟೈಮ್ದಲ್ಲಿ ನಾವು ಅದನ್ನ ನಾಟಿ ಮಾಡಿದ್ರೆ ಒಳಿತು?
ನಾಟಿ ಮಾಡ್ಬೇಕಂದ್ರ ಅದು ಜೂನ್ದಾಗ ಮಾಡ್ಬೇಕು ರೀ, ಇಲ್ಲಿಕಂದ್ರೆ ಜನವರಿ ರೀ.
ಜೂನ್ ಮತ್ ಬಿಟ್ರ? ಹಾ, ಪ್ರತಿ ವರ್ಷದಾಗ ನೀವೇನಾದ್ರೂ ದಾಳಿಂಬ್ರಿ ಮಾಡೋದಿತ್ತಂದ್ರ ಜೂನ್ ಮತ್ತು ಜನವರಿಯಲ್ಲಿ ನಾಟಿ ಮಾಡಿದ್ರ ಒಳಿತು.
ಜನವರಿ ಮಾಡ್ಬೇಕು. ಈಗ ಡಿಸೆಂಬರ್ ಇದ್ರಾಗ ರೀ, ಈಗ ಮೇದಾಗ ಏಪ್ರಿಲ್ದಾಗ ಮಾಡಿದ್ರ ಬಿಸಿಲು ಜಾಸ್ತಿ ಇರ್ತಾರೆ, ಅಗಿ ಫೇಲ್ ಆಗ್ತಾವ್ರಿ.
ಹಾ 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 ಹಾ
ಮುಂದೆ ಜುಲೈದಾಗ ಆಗಸ್ಟ್ದಾಗ ಮಾಡಿದ್ರೆ ಮಳೆ ಜಾಸ್ತಿ ಇರ್ತದ, ಕೊಳೆ ರೋಗ ಬಂದು ಇವು ಫೇಲ್ ಆಗ್ತಾವ್ರಿ.
ಹಾ ಹಾ ಫೇಲ್ ಆತಾವ. ಈಗ ಏನದಲ್ರಿ, 1 ಎಕರೆ ನಾವು ಒಂದ್ ಲೆಕ್ಕ ಇಟ್ಕೊಳ್ಳೋಣ.
ಹೌದು.
1 ಎಕರೆ ದಾಳಿಂಬ್ರಿ ಮಾಡ್ಬೇಕಂತಂದ್ರ ಈಗ ನೀವು 14 8 ಹಿಡ್ಕೊಂಡ್ರ ಎಷ್ಟ್ ಅಗಿ ಕೂಡ್ತಾವ?
ಹ್ಞೂ ಹಾಂ, ಇವು 400 ಐ ಕುಂತಾವ ಸರ್.
1 ಎಕರೆಕ 400 ಅಗಿ ಕೂಡ್ತಾವ.
400
ಒಂದ್ ವೇಳೆ 10 ಮಾಡಿದ್ರ 300 ಅಗಿ ಕೊಡ್ತಾವ.
10 300 ಐ ಮಾಡ್ತಾರೆ.
ಈಗ 400 ಅಗಿ ಮಾಡ್ಬೇಕಂತಂದ್ರ 1 ಎಕರೆಕ ಅದ್ರ ಜೊತೆ ಏನದ ಇವು ಬಿದಿರ ಕಡ್ಡಿ ಹಿಡ್ಕೊಂಡು ಹೊಲ ರೆಡಿ ಮಾಡ್ಕೋಬೇಕಾದ್ರ ಅಗಿ ಈ ತರ ಕೊಡ್ಬೇಕಾದ್ರೆ ಎಷ್ಟ್ ಖರ್ಚು ಬರ್ತೈತ್ರಿ?
ಹ್ಞೂ ಹಾಂ, 1 ಲಕ್ಷ ರೂಪಾಯಿ ಬರ್ತೈತೆ ರೀ.
1 ಲಕ್ಷ ರೂಪಾಯಿ 1 ಎಕರೆಕ
ಇಲ್ಲ ಡ್ರಿಪ್ಪ ಅಗಿ ಬಿದಿರ.
ಮಾಡ್ಕೊಳಕ್ ಖರ್ಚು ಬರ್ತವ.
ಹಾಂ, ಅವು ಅದು ಬೇರೆ ರೀ.
ಬೋರ ನೀರ ಅವ್ರ ಮೊದಲು ಇರ್ತಾವ. ಇದ್ದ ಬೋರ ಅಥವಾ ಬಾವಿ 1 ಎಕರೆ ಮೇಲೆ ನಾವು ಈ ತರ ಈಗ ಒಂದ್ 2 ತಿಂಗಳು ಬೆಳೆಯೋದು, 2 ತಿಂಗಳು ಬೆಳೆ ರೆಡಿ ಮಾಡ್ಕೋಬೇಕಂದ್ರ 1 ಲಕ್ಷ ರೂಪಾಯಿ ಖರ್ಚಾಕತಿ.
ಹಾಂ, 2 ತಿಂಗಳು 1 ಎಕರೆಗೆ 1 ಲಕ್ಷ ರೂಪಾಯಿ ಖರ್ಚು ಆಗ್ತದೆ, ಖರ್ಚು ಆಗ್ತದೆ.
ಖರೆ ಐತಲ್ಲ. ಈಗ ಅದಕ್ಕ ತಳಗೊಬ್ಬರವಾಗಿ ಏನು ನಾವು ಒಬ್ರು ರೈತರು ಏನಾಗತ್ತಂದ್ರೆ ಎಲ್ಲರಿಗೂ ಸಸ ತಿಪ್ಪಿ ಗೊಬ್ಬರ ಸಿಗಂಗಿಲ್ಲ.
ಹಾಂ ಹಾಂ
ಯಾಕಂತಂದ್ರೆ ದನ ಕರ ಕಡಿಮೆ ಆಗಿಬಿಟ್ರೆ ಯಾರು ಮಾಡಂಗಿಲ್ಲ ಈಗ.
ಹಾಂ,
ಬಟ್ ಅವ್ರ ತಿಪ್ಪಿ ಗೊಬ್ಬರ ಇಲ್ದೇನೆ ಸ್ಟಾರ್ಟಿಂಗ್ ದಿಂದ ನಾವು ಒಂದು ರಸಾಯನಿಕ ಗೊಬ್ಬರ ಮೇಲೆ ಅಥವಾ ಸಾವಯವ ಗೊಬ್ಬರ ಮೇಲೆನೆ ದಾಳಿಂಬ್ರೆ ಬೆಳಿಬೋದಾ?
ನಡೀತಾ ಬೆಳಿತದಲ್ಲ ರೀ.
ಬೆಳೀತ, ತಿಪ್ಪಿ ಗೊಬ್ಬರ ಅವಶ್ಯಕತೆ ಇಲ್ಲ.
ಏ ಇಲ್ಲ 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 ಇಲ್ಲ, ನಡೀತೈತ್ರಿ.
ಜಾಸ್ತಿ ಸಿಗ್ಲಿಲ್ಲ ಅಂದ್ರೂ ನಡಿತೈತಿ. ಒಂದ್ ವೇಳೆ ಕುಡುದಾದ್ರೆ ತಿಪ್ಪಿ ಗೊಬ್ಬರ 1 ಎಕರೆಗೆ ಎಷ್ಟು ಟನ್ ಕೊಡ್ಬೋದು?
ಎಷ್ಟು ಒಂದು 8 ಟನ್ ನಡೀತದೆ ರೀ.
8 ಟನ್ ತನ 1 ಎಕರೆ ಕೊಟ್ರ ಚಲೋ.
8 ಟನ್ 10 ಟನ್ 10 ಟನ್ ಚಲೋ.
ಈಗ ಆಯ್ತು, ಎಲ್ಲಾ ಮಾಡ್ಕೊಂಡ್ ಬಂದ್ರಿ, ಇಷ್ಟ್ ಖರ್ಚಾಯ್ತು. ಈಗ 2 ತಿಂಗಳು ಬೆಳೆ ಅದ.
ಹಾಂ,
ಈಗ 2 ತಿಂಗಳದಿಂದ ನಾವು ಮಾಡೋಣ. ಈಗ ಇಲ್ತನ ಸ್ಟಾರ್ಟಿಂಗ್ ಮೇಲೆ ಏನೇನ್ ಮಾಡ್ಕೋತ ಬಂದ್ರಿ 2 ತಿಂಗಳ ತನ? ಈಗ
2 ತಿಂಗಳ ತನಕ ಫಸ್ಟಿಗೆ ಕೊಟ್ಟಿಗೆ ಗೊಬ್ಬರ ಕಟ್ಟೇವು ಸರ್.
ಕಟ್ಗಿ ಕೊಬ್ಬ ಕೊಟ್ರಿ.
ಕೊಟ್ಟೆವು ರೀ.
ಹಾ,
ಅಲ್ಲಿಂದ ಇವು ಸರ್ಕಾರಿ ಫರ್ಟಿಲೈಸರ್ ಕೊಟ್ಟೆವು.
ಕೊಟ್ರಿ. ನಾಟಿ ಮಾಡಿದ್ಮೇಲೆ ಒಂದ್ 2 ಸಾರಿ ಕೊಟ್ರಿ.
ಕೊಟ್ರಿ.
ಹಾ, ಎಣ್ಣೆ ಎಷ್ಟ್ ದಿನಕ್ಕೊಮ್ಮೆ ಹೊಡ್ಯಾಕತ್ತೀರಿ?
ಒಂದು ವಾರಕ್ಕೊಮ್ಮೆ ಸ್ಪ್ರೇ ಕೊಡ್ತೇವೆ ನೋಡ್ರಿ.
ಅಂದ್ರೆ ಯಾವ ತರ ರೋಗ ಬರ್ತಿರ್ತಾವ ಈಗ?
ಅದು ನೋಡ್ರಿ ಸದಾ ಕರ್ಪ ಬರ್ತೈತ್ರಿ.
ಕಡಪ ಬರ್ತೈತಿ.
ಹಾಂ, ಅದಕ್ಕೆ ಮತ್ತು ಇದು ಮರ ರೋಗತ್ ಬರ್ತದೆ ರೀ.
ಹ್ಮ್ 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 ಮರ್ ರೋಗ ಈಗ ಸ್ಟಾರ್ಟಿಂಗ್ ದಿಂದನೇ ಬರ್ಬೋದಾ?
ಹಾಂ, ಅದು ಗೊರ್ಲೆ ಹತ್ತಿಕರೆ ಮತ್ತು ಅದೇ ಬೇರೆ ಕೊಳೆ ಕೊಳೆ ರೋಗ ಬರ್ತದಲ್ಲ ರೀ.
ಮರ್ ರೋಗ ಅಂದ್ರೆ ಏನ್ರಿ, ಯಾವ ತರ ಸಮಸ್ಯೆ ಆತವ? ಕೊಳೆ ರೋಗ ಬರ್ತಂತ
ನೀರು ಜಾಸ್ತಿ ಕೊಟ್ರೆ ಕೊಳೆ ರೋಗ ಬಂದಕರ ಹೋಗ್ಬಿಡ್ತದೆ, ಅದಕ್ಕೆ ಮರ ರೋಗ ಅಂತಾರೆ.
ಮರ್ ರೋಗ ಅಂತಾರ.
ಹ್ಞೂ
ಬಟ್ ಈಗ ನಾವು 6 ತಿಂಗಳ ತನ ಏನಾದ್ರೂನು
ನೀರು ಕಮ್ಮಿ ಆದ್ಮ್ಯಾಗೆ ಕೊಡ್ಬೇಕ್ರಿ ಅದು.
ಲಿಮಿಟ್ ಮ್ಯಾಲ ಕೊಡ್ಬೇಕು.
ಲಿಮಿಟ್ ಬೇಕು.
ಈಗ 6 ತಿಂಗಳ ಅಥವಾ ನೀವು 10 ತಿಂಗಳಿಗೆ ಕಾಯಿ ಹಿಡಿತೀರಿ.
ಹೌದು ರೀ.
ಕಾಯಿ ನಾಟಿ ಮಾಡ್ರಿ ಇವಕ್ಕ 10 ತಿಂಗಳಿಗೆ ಕಾಯಿ ಹಿಡಿತೀರಿ ಈ ವರ್ಷ.
ಹ್ಞೂ ರೀ.
10 ತಿಂಗಳ ತನ ಈ ಯಾವ ಯಾವ ತಿಂಗಳಿಗೆ ಎಷ್ಟೆಷ್ಟು ಪ್ರಮಾಣ ನೀರು ಕೊಡ್ಕೋತ ಹೋಗೋ ಚಲೋ?
ನೀರು ಫಸ್ಟಿಗೆ ಒಂದು 5 ಲೀಟ್ರ್ ಕೊಡ್ತೇವೆ ರೀ ದಿನ. ಅದು ಒಂದಿನ ಬಿಟ್ಟು ಒಂದಿನ ಕಡೆ.
ಎಷ್ಟು ದಿನ? ಒಂದ್ ದಿನ ಬಿಟ್ಟು ಒಂದ್ ದಿನಕ್ಕ ಒಂದ್ ಗಿಡಕ್ಕ ಒಂದ್ 5 ಲೀಟರ್ದಟ್ಟು ನೀವು ಲೆಕ್ಕ ಇಟ್ಕೊಂಡು ಕೊಡ್ತೀರಿ.
5 ಲೀಟ್ರ್, 5 ಲೀಟ್ರ್. ಒಂದು ತಿಂಗಳಿಗೆ 5 ಲೀಟ್ರ್ ಕೊಡ್ತೇವೆ ರೀ. ಎರಡನೇ ತಿಂಗಳಿಗೆ 10 ಲೀಟ್ರ್ ಕೊಡ್ತೇವೆ.
10 ಲೀಟರ್ 3 ತಿಂಗಳಿಗೆ
30 ಲೀಟ್ರ್. ಹಂಗೆ 10 ಲೀಟ್ರ್ ಜಾಸ್ತಿ ಮುಗ್ತೈತೆ ಗಿಡ.
ಜಾಸ್ತಿ ಕೊತ್ ಈ ಕಾಯಿಗೆ ಬರ್ತದಲ್ಲ, ಅಂದ್ರೆ 2 ದಿನಕ್ಕೊಮ್ಮ 50 ಲೀಟರ್ ಒಂದ್ ಗಿಡಕ್ಕೆ ಬೇಕು.
ಕಾಯಿ ಬರ 50 ಲೀಟ್ರ್ ಲೀಟ್ರ್ ಸಾಕ್ರಿ ಅಷ್ಟೇ.
ಇಷ್ಟ್ ನೀರ್ ಇದ್ರೆ ಸಾಕು.
ಕಾಯಿ ಹಿಡಿಯಕ್ಕೆ ಬರ್ತೈತೆ ರೀ.
ಹಾ ಹಾ. ಈಗ ಏನ್ ಮಾಡ್ದೇವ್ ನಾವು, ಮಾಡ್ತಾ ಮಾಡ್ತಾ ಎಲ್ಲಿಗೆ ಬಂದೇವ್ ಅಂತಂದ್ರ 10 ತಿಂಗಳಿಗೆ ಬಂದೇವ್ ಅಂತ ಅನ್ಕೊಂಡ್ ನಾವು.
ಹಾಂ ರೀ, ಹಾಂ ರೀ,
ಈಗ ಯಾವಾಗ ಏನ್ ಮಾಡ್ಬೇಕಂತಂದ್ರ ಫಸ್ಟ್ನೇ ಚಾಟ್ನಿ ಮಾಡ್ಬೇಕಾದ್ರ ನಾವು ಚಾಟ್ನಿ ಹಚ್ಚೋದೈತಿ. ಈಗ ಚಾಟ್ನಿ ನಾವು ಮುಂದ್ ಕಾಯಿ ಸಕ್ಸಸ್ ಆಗ್ಬೇಕಂತಂದ್ರ ಯಾವ ತಿಂಗಳದಾಗ ಎಷ್ಟನೇ ತಾರೀಕಿನೊಳಗೆ ಹೊಡಿಬೇಕು?
ಹಾಂ ರೀ. ಏಪ್ರಿಲ್ ತಿಂಗಳದಾಗ ಹೊಡಿಬೇಕು ನೋಡ್ರಿ. ಏಪ್ರಿಲ್ 15ರಿಂದ ಮೇ ಫಸ್ಟಾಗ ಹೊಡಿಬೇಕ್ರಿ.
ಏಪ್ರಿಲ್ 15ರಿಂದ ಮೇ 1 ತನನು, ಅಂದ್ರ 15 ದಿನದೊಳಗ ನೀವು ಚಾಟ್ನಿ ಮಾಡ್ಕೋಬೇಕು.
ಹೊಡಿಬೇಕ್ರಿ. ಚಟ್ನಿ ಮಾಡ್ಬೇಕ್ರಿ.
ಅದು ಒಳ್ಳೆ ಟೈಮ್.
ಒಳ್ಳೆ.
ಈ ಚಾಟ್ನಿ ಮಾಡ್ಬೇಕಂತಂದ್ರೆ ಗಿಡ ಎಲ್ಲ ಬೆಳೆಸ್ಬಿಟ್ಟಿರ್ತಾರ, ಅವ್ರಿಗೆ ಗೊತ್ತಿಲ್ಲ.
ಹಾಂ ರೀ.
ಆ ಚಟ್ನಿ ಮಾಡಾಕತ್ತ ಮೊದಲು ಏನಾರೇ ಅದಕ್ಕೆ ಏನು ಸ್ಪ್ರೇ ಮಾಡ್ತಾರೆ ಕೆಲವೊಂದು.
ಸ್ಪ್ರೇ ಕೊಡ್ಬೇಕಲ್ರಿ. ಅದ್ರಾಗ ಮೊನೊಕೊಟೋಪಾಸ್ ಕೊಡ್ಬೇಕ್ರಿ 1 ml.
ಹಾ ರೀ. ಹ್ಮ್ ಹ್ಮ್
ಅದ್ರ ಜೊತೆ ಸಾಪ್ ರೀ, ECL company ಸಾಪ್ ಇರ್ತದಲ್ರಿ, 2 ಗ್ರಾಮ್ ಸಾಪ್ ಕೊಡ್ಬೇಕ್ರಿ.
ಹ್ಮ್ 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 ಹ್ಮ್
ಅದು ಒಂದು ಡೋಸ್ ರೀ. ಎರಡನೇ ಡೋಸ ಮತ್ತು ನಿಮ್ಗೆ ಇದು ರೀ ಬೋರ್ಡೆಕ್ಸ್ ಬೋಡೋ ಬರ್ತದಲ್ರಿ, 2 ಗ್ರಾಮ್ ಬೋಡೋ, 2 ಗ್ರಾಮ್ ಸಲ್ಫರ್ ಕೊಡ್ಬೇಕ್ರಿ ಗಿಡಕ್ಕೆ.
ಹ್ಮ್ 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 ಹ್ಮ್. ಈ ತರ ಮಾಡೋದ್ರದ್ದು ವಿತ್ರಿಯಲ್ಲ ನೀವು ಹೇಳೋದು.
ಹಾಂ, ಏನಾಗಲ್ಲ ಗಿಡಕ್ಕೆ. ಈ ಥರ ಎಲ್ಲ ಬರತ್ತನ ಗಿಡ ಹೆಲ್ತ್ ಇರ್ತದೆ ಅದು.
ಇದು ಹೆಲ್ತ್ ಇರೋದು.
ಹ್ಞೂ.
ಈಗ ನಾವು ಚಾಟ್ನಿ ಮಾಡ್ಬೇಕಾದ್ರೆ ಮೊದಲು ವಿತ್ರಿಯಲ್ ಹೊಡ್ಕೋಬೇಕೇನ್?
ಇಲ್ಲ ಇಲ್ಲ, ಚಟ್ನಿ ಮಾಡೇ ಈ ಥರ ಎಲ್ಲ ಮಾಡ್ಬೇಕ್ರಿ.
ಚಾಟ್ನಿ ಎಲ್ಲಾ ಮಾಡಿದ್ಮೇಲೆ ವಿತ್ರಿಯಲ್ ಹೊಡಿಬೇಕು.
ಹಾಂ, ಈ ಥರ ಎಲ್ಲ ಮಾಡ್ಬೇಕು.
ವಿತ್ರಿಯಲ್ ಹೊಡ್ಯೋದಂದ್ರೆ ಏನು ಭಾಳ ಜನರಿಗೆ ಗೊತ್ತಿರ.
ಈ ಥರ ತಪ್ಪಲ ಹಣ್ಣು ಮಾಡಸ ಕೆಡೋದು ಸರ್.
ತಪ್ಪಳ ಹಣ್ಣು ಮಾಡಿ ಕೆಡೋದ್ ಮ್ಯಾಲ
ಹಾಂ ಹಾಂ. ಅದು ತಪ್ಪಲ್ದಂದು ಎಲ್ಲ ಶಕ್ತಿ ಎಲ್ಲ ಕಡ್ಡಿಗೆ ಹೋಗ್ಬೇಕ್ರಿ.
ಕಡ್ಡಿಗೆ ಹೋತೈತಿ. ಹೋಗಿ ಹೊಸ ಕಣ್ಣು ಹೊಡಿತದ.
ಕಡ್ಡಿಗೆ ಹೋದ ಬಳಿಕ ಕಣ್ಣು ಹೊಡಿತೈತಿ ರೀ.
ಆ ಕಣ್ಣಿನಲ್ಲಿ ಚಿಗುರು ಅಟ್ಟೆ ಬರ್ತದ, ಹೂನು ಬರ್ತದ.
ಹೂ ಬರ್ತೈತಿ, ಹೂ ಬರ್ತೈತಿ.
ಅಂದ್ರೆ ಗಿಡ ಎಲ್ಲ ರೆಡಿ ಇರ್ತದ. ಚಾಟ್ನಿ ಮಾಡಿದ್ಮೇಲೆ ರೆಡಿ ಮಾಡಿರ್ತೀರಿ. ವಿತ್ರಿಯಲ್ ಹೊಡೆದ ತಕ್ಷಣ ಹಳಿ ತಪ್ಪಲ ಉದುರಿ ಹೊಸ ಚಿಗುರು ಮತ್ತು ಹೂ ಬರ್ತದ.
ಹೊಸ ತಪ್ಪಲ ಹೂ ಜೊತೆನೆ ಬರ್ತದ ಅದು.
ಹಾ, ಹೂ ಬರೋ ಟೈಮ್ದಾಗ ವಿಶೇಷವಾಗಿ ಏನ್ ನೆದರ್ ಹಾಕಿಸ್ಬೇಕು ಅವ್ರ ರೈತರು?
ಏನ್ರ ತ್ರಿಪ್ಸಿನ ಸಲ್ಯಾಗ ನೋಡ್ಬೇಕ್ರಿ,
ಆ ಹೂ ಬರೋ ಚಿಗುರು ಬರೋ ಟೈಮ್ಗ ತ್ರಿಪ್ಸ್ ಕಾಟ ಹೆಚ್ಚಿರ್ತದ.
ಹೆಚ್ಚ ಇರ್ತೈತಿ ರೀ.
ಸಹಸಾ ಅದು ಕಂಟ್ರೋಲ್ ಮಾಡ್ಬೋದು.
ಕಂಟ್ರೋಲ್ ಮಾಡ್ಬೇಕ್ರಿ.
ಹಾ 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 ರೀ.
ಕೆಳಗ್ರಿ ಮೈಕ್ರೋನೇಟ್ ರೀ ಕೊಡ್ಬೇಕ್ರಿ.
ಹಾ ಹಾ. ಆ ಟೈಮ್ದಾಗ ಕೊಡ್ಬೇಕು.
ಯಾಕಂದ್ರ ಹೂವಿಗೆ ಏನು ಬೇಕಾಯ್ತಂತಾರ ಅದು ಮೈಕ್ರೋನೇಟ್ದಾಗ ಎಲ್ಲ ಇರ್ತೈತಿ.
ಹ್ಮ್ ಹ್ಮ್.
ಬೋರನ, ಜಿಂಕ, ಐರನ್ನ, ಪ್ಯಾರಾಸೆಟ್ ಅದು
ಅದು ವಿಶೇಷ. ಅದು ವಿತ್ರೇಲ್ ಹೊಡೋದು, ಹೂವ ಕಾಯಿ ಏನ್ ಸೆಟ್ಟಿಂಗ್ ಚಾಲೂ ಆಗ್ತದಲ್ಲ, ಕೊಡ್ಬೇಕು.
ಅಂತ ಕೊಡ್ಬೇಕ್ರಿ.
ಈಗ ನೀವು ಅದೇನು ವಿತ್ರೇಲ್ ಹೊಡೆದ ತಕ್ಷಣ ಏನು ಕಣ್ಣು ಬರ್ತಲ್ಲ, ಕಣ್ಣು ಬಂದ್ಮೇಲೆ ಹೂ ಎಷ್ಟು ದಿನ ಕಾಣ್ತದ?
ಅದು 40 ದಿನ ಕಾಣ್ತದ ನೋಡ್ರಿ, ಕಾಣಲ್ರಿ
40 ದಿನ ತನ ಕಾಣಂಗಿಲ್ಲ. 40 ದಿನ ಆದ್ಮೇಲೆ ಮುಂದೆ ಎಷ್ಟನೇ ದಿನಕ್ಕೆ ಕಾಯಿ ಸೆಟ್ಟಿಂಗ್ ಆಕೈತೆ ಅದು?
ಅದು. 60 ದಿನದಾಗ ಸೆಟ್ಟಿಂಗ್ ಆಗಿಬಿಡ್ತದೆ ರೀ.
ಹೂ ಬಂದ್ಮೇಲೋ ಅಥವಾ ಚಾಟ್ನಿ ಮಾಡೋದು ಇದು?
ಚಟ್ನಿ ಮಾಡ್ಬೇಕು, 60 ದಿನಕ್ಕೆ ಕಾಯಿ ಕಾಣ್ತದ.
ಹಾ, ಅಂದ್ರ ಮೊದಲು 45 ದಿನ ಹೊರಗೆ ಬರಕ್ ಹೋಯ್ತು.
ಹಾಂ, ಹೊರಗೆ ಬಂದು ಸೆಟ್ಟಿಂಗ್ ಕಾಣ್ಬೇಕು, ಹೂ ಕಾಣಬೇಕು, ಸೆಟ್ಟಿಂಗ್ ಆಗಿಬಿಡ್ತದೆ.
ಮುಂದೆ 15 ದಿನದ ಎಳೆದಾಗ ಹೂ ಕಾಣ್ತದ. ಇವತ್ತು ಹೂವೆಲ್ಲ ಬಿಟ್ಟದ ಅಂತಂದ್ರ ಆ ಎಳೆದಾಗ ಜಾಸ್ತಿ ಏನದ ತ್ರಿಪ್ಸ್ ಅಷ್ಟೇ ಸಮಸ್ಯೆ ಇರ್ತದ.
ಹಾಂ ರೀ. ತಿರ್ಪಿಸ್ತದೆ ರೀ, ತಿರ್ಪ್ಸ್.
ಈ ಹೂ ಇವತ್ತು ಬಿಟ್ಟದ ಅಂತಂದ್ರ ಕಟಾವಿಗೆ ಎಷ್ಟು ದಿನದ ಮೇಲೆ ಬರ್ತದ ಕಾಯಿ ಅದು?
ಹ್ಞೂ. ಕಾಯಿ ಕಟಾವು 6 ತಿಂಗಳು ಬೇಕು ರೀ ಸರ್.
ಹೂ ಹಿಡಿದ ಮೇಲೆ 6 ತಿಂಗಳ ಕಾಯಿ ಕಟಿಂಗ್ ಆಗ್ಲಕ್ಕ ಇರ್ತೈತಿ.
6 ತಿಂಗಳು ಕಟಿಂಗ್ ರೀ. ಹ್ಞೂ.
ಆ ಹೂ ಹಿಡ್ಕೊಂಡು 6 ತಿಂಗಳ ಕಟಿಂಗ್ ಆಗೋ ಮಟ್ಟ ಯಾವ ತಿಂಗಳದಾಗ ಅತಿ ಕಾಳಜಿ ವಹಿಸ್ಬೇಕು, ಏನ್ ಮಾಡ್ಬೇಕು ನಾವು?
ಅತಿ ಕಾಳಜಿ ವಹಿಸ್ಬೇಕಂದ್ರ ನೋಡ್ರಿ, ಮೇ ಏಪ್ರಿಲ್ದಾಗ ಕಟಿಂಗ್ ಮಾಡಿದೆವು ಅಂದ್ರೆ ಜೂನ್ದಾಗ ಮಾಡ್ಬೇಕ್ರಿ.
ಹಾ, ಮಾಡ್ಬೇಕು.
ಜೂನ್ದಾಗ ಮೇದಾಗ, ಯಾಕಂದ್ರೆ ಹೂ ಬರೋದು ಅವಾಗ ಇರ್ತದೆ ರೀ.
ವಿಶೇಷ ಅವಾಗ ವಿಶೇಷ ಕಾಳಜಿ ಮಾಡ್ಬೇಕು.
ಹಾಂ, ಸೆಟ್ಟಿಂಗ್ ಸಲ್ಯಾಗ ಸೆಟ್ಟಿಂಗ್ ಸಲ್ಯಾಗ, ತಿರ್ಪ್ಸೋ ಸಲ್ಯಾಗ, ಅದು ಡೌನಿ ಸಲ್ಯಾಗ ಅವಾಗ ಅಷ್ಟೇ ಕಾಳಜಿ ರೀ.
ಹ್ಮ್ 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 ಹ್ಮ್
ಮುಂದೆ ಸೆಟ್ಟಿಂಗ್ ಐತಂದ್ರೆ ಏನಿಲ್ಲ.
ಸೆಟ್ಟಿಂಗ್ ಆಯ್ತಂದ್ರ ಕಾಯಿ ಮೇನ್ ಇರೋದು ಏನಂತಂದ್ರ ಸೆಟ್ಟಿಂಗ್ ಆಯ್ತಂದ್ರ ಈ ಸೈಜ್ ಬರುತ್ತನ ಮಾಡ್ಬೇಕು.
ಹಾಂ, ಸೆಟ್ಟಿಂಗ್ ರೀ. ಅಷ್ಟು ಲಿಂಬು ಸೈಜ್ ಬರತನ
ಲಿಂಬು ಸೈಜ್ ಬಂದ್ಮೇಲೆ ಸ್ವಲ್ಪ ಟೆನ್ಷನ್ ಕಡಿಮೆ ಆತತಿ.
ಕಾಮ್ ಆಯ್ತು ರೀ. ಫಸ್ಟಿಗೆ ಸೆಟ್ಟಿಂಗ್ ಆಗತ್ತನ ಟೆನ್ಷನ್ ಜಾಸ್ತಿ ಇರ್ತೈತೆ ರೀ.
ಹಾ ರೀ, ಅಂದ್ರೆ ಗಿಡ ಹೆಲ್ದಿ ಇತ್ತಂದ್ರ ಕಾಯಿ ಮೇಲೆ ಏನೂ ರೋಗ ಬರಲ್ಲ. ಕ್ಯಾರ ರೋಗ ನಿನ್ ಗಿಡದ ಮೇಲೆ ಬಂದ್ಮೇಲೆ ಕಾಯಿ ಮೇಲೆ ಬರ್ತೈತಲ್ರಿ.
ಇಲ್ಲ ಇಲ್ಲ. ಹಾಂ, ಫಸ್ಟಿಗೆ ಗಿಡಕ್ಕೆ ಬರ್ತೈತೆ ರೀ, ಆ ನಂತರ ಕಾಯಿ ಬರ್ತೈತೆ ರೀ.
ಹಾ ಹಾ ಕಾಡುದು ಮೇನ್ ಅಂದ್ರೆ ಕಂಟ್ರೋಲ್ ಆಲಾರ್ದ ಕ್ಯಾರ ರೋಗ.
ಕ್ಯಾರು.
ಹೌದ್ರಾ?
ಹಾಂ ರೀ.
ಈ ನಿಂಬಿಕಾಯಿ ಆದ್ಮೇಲೆ ಮುಂದೆ ಎಷ್ಟು ಒಂದ್ ತಿಂಗಳ ಮೇಲೆ 2 ತಿಂಗಳ ಮೇಲೆ ಬರ್ತಾನ್ರಿ ಕಟಾವ್?
3 ತಿಂಗಳು ರೀ.
3 ತಿಂಗಳದಾಗ ಅಷ್ಟೇನ್ ಇರಂಗಿಲ್ಲ. ಎಷ್ಟ್ ದಿನ?
ನಿಂಬಿಕಾಯಿ ಸೈಜ್ ಬರ್ಬೇಕಂದ್ರೆ 3 ತಿಂಗಳು ಬೇಕು ರೀ ಕಾಯಿಗೆ.
ಹಾ ಹಾ ಹಾ
ಅಲ್ಲಿ ಮುಂದೆ 3 ತಿಂಗಳದಾಗ ಕಟಾವು ಬರ್ತೈತೆ ರೀ.
ಕಟಾವಿಗೆ ಬರ್ತದ. ಈ ನಿಂಬಿಕಾಯಿ 3 ತಿಂಗಳ ಕಟಾವಿಗೆ ಬರಾಕ ಅಷ್ಟೇನ್ ವಿಶೇಷ ಇರಂಗಿಲ್ಲ.
ಏ ಇಲ್ಲ ಇಲ್ಲ, ಬರೀ ಸೈಜ್ ಮಾಡೋದು.
ಈ ಸೈಜ್ ಮಾಡ್ಕೊಳ್ಳೋದು, ರೋಗದ ಕಡೆ ಲಕ್ಷ್ಯ ಇರಂಗಿಲ್ಲ.
ಅಷ್ಟೇ. ಇಲ್ಲ ಇಲ್ಲ, ಜಾಸ್ತಿ ರೋಗ ಇರಲ್ಲ ರೀ. ಅದೇನು ಕ್ಯಾರ್ ರೋಗಿಂದ ಎಷ್ಟು ಅಟ್ಯಾಕ ಸೈಜ್ ಮಾಡೋದು ಅಷ್ಟೇ ಕೆಲಸ ರೀ.
ಹಾ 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 ಹ್ಮ್ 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 ಆಯ್ತು, ಕರೆಕ್ಟ್.
ಇದು ಫಸ್ಟಿಗೆ ಜಾಸ್ತಿ ರೀ ಇದು.
ಇನ್ನೊಂದ್ ಏನಂತಂದ್ರ ನಾವು ನೋಡ್ತೇವೆ ಅಲ್ಲಿ ಇಲ್ಲಿ ಸಣ್ಣ ಕಾಯಿ ಒಡೆದಿದ್ ಬಂದಿರ್ತಾವ.
ಹ್ಞೂ ಹ್ಞೂ
ಸಣ್ಣ ಕಾಯಿ ಎದ್ರ ಸಂಬಂಧ ಕಾಯಿ ಸೀಳ್ತಿರ್ತದ ಅದು?
ಅದಕ್ಕೆ ಸರ ನೀರು ಹೆಚ್ಚ ಕಮ್ಮಿ ಕೊಟ್ರೆ ಆಗ್ತದೆ ರೀ.
ಹಾ ಹಾ ಹಾ
ಅದಕ್ಕೆ ಬೋರನ್ನ ಕೊರತೆ ಇತ್ತಂದ್ರೂ ಹೊಡಿತೈತೆ ರೀ.
ಕಾಯಿ ಹೊಡಿತೈತಿ.
ಹಾಂ, ಹೊಡಿತೈತಿ.
ಇನ್ನೊಂದ್ ಏನಾಯ್ತಂದ್ರ ನಾವ್ ಎಲ್ರು ನೋಡಕ್ ಹೋದಾಗ ಪ್ರತಿಯೊಂದ್ ದಾಳಿಂಬೆ ಕಾಯಿ ತೂತ್ ಬಿದ್ದಿರ್ತಾವ.
ಅದಕ್ಕೆ ಕೀಟನಾಶಕ ಯೂಸ್ ಮಾಡ್ಬೇಕು ರೀ. ಎಲ್ಲ ಕೀಟನಾಶಕ ಕೀಡಿ ಜಾಸ್ತಿ ಇರ್ತದೆ ರೀ.
ಹಾ, ಎಷ್ಟನೇ ತಿಂಗಳದಿಂದ ಕಾಟ ಚಾಲು ಆತ ಗಿಡಕ್ಕೆ ಅದು ಕಾಯಿಗೆ?
ಅದಕ್ಕೆ ಫಸ್ಟಿಗೆ ಈ ಥರ ಎಲ್ಲ ಮಾಡಿದ್ರೆ 1.5 ತಿಂಗಳಿಂದ ಚಾಲು ಆಗ್ತದೆ ರೀ.
ಇಷ್ಟ್ ಕಾಯಿ ಬತ್ತಂದ್ರ ಚಾಲೂನೇ ಆತದ.
ಚಾಲೂನೇ ಆಗ್ತದೆ ರೀ.
ಅದಕ್ಕೆ ವಿಶೇಷವಾಗಿ ಎಷ್ಟ್ ದಿನಕ್ಕೊಮ್ಮೆ ನಾವು ನೆದ್ರ
ತಿಂಗಳಿಗೆ ಒಮ್ಮೆ ಕೀಟನಾಶಕ ಸಿಂಪಡಿಸ್ಬೇಕು ರೀ.
ಸಿಂಪಡಿಸ್ಬೇಕು.
ಹಾಂ,
ಮತ್ತ್ ಇದು ಏನೋ ಒಂದು ಯಾವ್ದೋ ಮೋಹಕ ಬಲೆ ಅಂತ ಬಂದಾವಲ್ರಿ, ಯಾವ್ದೋ ಒಂದು ಹುಳ ಸಂಬಂಧ, ಅದು ಏನು ದಾಳಿಂಬರಿಗೆ?
ಅದು ಮೋತಿ ಹುಳ ಅಂತ ಈಗ ಇರಲ್ಲ ರೀ, ಅದು ಅಕ್ಟೋಬರ್ದಾಗ ನವಂಬರ್ದಾಗ ಇರ್ತದೆ ರೀ.
ಅದು ಯಾವುದೇ ಕಾಯಿ ಇದ್ರೂ ಅಕ್ಟೋಬರ್ ನವೆಂಬರ್ದಾಗ ಅದ್ರ ಕಾಟ್ ಇರ್ತದ.
ಹಾಂ, ಯಾವ ಹಣ್ಣಿಗಾದರೂ ಬರ್ತೈತೆ ರೀ.
ಅದ್ರ ಸಂಬಂಧ ಅದು ಬೇರೆ ವ್ಯವಸ್ಥೆ ಮಾಡ್ಕೋ.
ಅದು ಬರ್ತೈತೆ, ಮಾಲಕ್ ಬರ್ತೈತೆ ರೀ.
ಅದು ಸ್ಪ್ರೇ ಮೇಲೆ ಕಂಟ್ರೋಲ್ ಆಗಲ್ಲ ಅದು.
ಇಲ್ಲ ಕಾ ಆತೈತೆ ರೀ,
ಆಕತ್ರಿ. ಅಂದ್ರ 15 ದಿನ ತನ 10 ದಿನ ತನಕ ನಾವು ಮಾಡ್ಕೋಬೇಕು.
ಮಾಡಬಹುದು ರೀ ಅದು.
ಹ್ಮ್ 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 ಈಗ ನಾವ್ ಏನ್ ಮಾಡ್ದೇವ್ ಅಂತ ತಿಳ್ಕೊಳ್ಳೋಣ್ರಿ.
ಅವಾಗ ಮಾಡ್ತಾರೆ.
ಈಗ ನಾವ್ ಪೂರಾ ಕಾಯಿ ಕಟಾವಿಗೆ ಬಂದದ.
ಹಾಂ,
ಕಟಾವಿಗೆ ಬಂದಾಳಾಗ ಮಾರ್ಕೆಟ್ ಯಾವ ರೀತಿ ಅದ ರೀ ಇಲ್ಲೆಲ್ಲ ನಿಮ್ ವ್ಯವಸ್ಥೆ?
ಇಲ್ಲಿ ಸಿಗ್ತೈತೆ ರೀ ಸರ. ಎಲ್ಲರೂ ಡೀಲರ್ಗಳಾರಲ್ರಿ.
ಹ್ಮ್ ಹ್ಮ್ ಹ್ಮ್
ಮಾರ್ಕೆಟ್ನು ಚೂಡ್ಲಕ್ಕ ನಮ್ಗೆ ಬರ್ತಾರ, ಏಜೆಂಟ್ಗಳು ನಮ್ಮ ಕಡೆ.
ಈಗ ಮೊದಲೆಲ್ಲ ಏನದ್ರಿ, ಯೂಟ್ಯೂಬ್ ಮಾಧ್ಯಮ ಇದ್ದಿದ್ದಿಲ್ಲ, ಮಾರ್ಕೆಟ್ ಗೊತ್ತಿದ್ದಿದ್ದಿಲ್ಲ, ಯಾವ್ರಿಗೆ ಬಂದ್ ದಲಾಲಿಗೆ ಏನ್ ಮಾಡ್ತೀರಿ.
ಇಲ್ಲ, ಈಗೆಲ್ಲ ಬರ್ತೈತಿ
ಇವತ್ ನೀವು ನೇರವಾಗಿನೂ
ನೇರವಾಗಿ ನೋಡ್ರಿ. ಮಾರ್ಕೆಟ್ ರೇಟ್ ಏನು ಸಿಗ್ತದೆ ಇಲ್ಲೇ ಕೊಡ್ಲಕ್ ಬರ್ತೈತೆ ರೀ.
ಹಾ, ಆನ್ಲೈನ್ದಾಗ.
ಅಲ್ಲಿ ಮಾರ್ಕೆಟ್ಗೆ ಹೋಗ್ಬೇಕಂತೇನೆ ಸಮಸ್ಯೆ ಇಲ್ಲ ನಿಮಗೆಲ್ಲ.
ಹಾ ಹಾ ಹಾ
ಮಾಲ್ ಬಂದದಂದ್ರೆ ನೀವು ಫೋನ್ ಹಚ್ಚಿ ಹೇಳ್ಬಿಟ್ರೆ ಅಂದ್ರೆ ಸಾಕು, ಹಚ್ಕೊಡ್ತೇವೆ.
ಈಗ ರೈತರು ಅವರೇ ಆದ ಒಂದ್ ಟೀಮ್ ಅದ ನಿಮ್ಗೆ ಹುಡುಕ್ತಾರಲ್ರಿ.
ಹಾಂ ರೀ.
ನಾವ್ ಎಷ್ಟ್ ಬಿ ಬೆಳಿಬೋದು ಹೊರಗೆ ಆತದ.
ಏ ಬೇಕಷ್ಟು ಮಾಲ್ ಬ್ಯಾಲ್ರಿ ನಿಮ್ಮಲ್ಲಿ 100 ಟನ್ ಬಂದರೂ ತೊಳೋತು ಕೆಪಾಸಿಟಿ ಐತಿ.
ಈ ರೊಕ್ಕ ಕಟ್ಟೆ ಕೊಟ್ಟೆ ಒಯ್ತಾರೋ ಅಲ್ಲಿ ಹೋದ್ಮೇಲೆ ಕೊಡ್ತಾರ್ರಿ?
ಹಾಂ, ಇಲ್ಲ ಇಲ್ಲ, ಫಸ್ಟಿಗೆ ನೀವು ತೋಟದಾಗ ರೊಕ್ಕ ಕೊಟ್ಟು ಮಾಲ್ ತೊಗೋತಾರೆ.
ಹಾ ಹಾ ಇಲ್ಲಿ ತನಕ ಯಾವ ರೈತರಿಗೂ?
ಇಲ್ಲ, ಯಾರಿಗೆ ರೈತರು ಫಸ್ಟಿಗೇನು ಕೊಡೋದಿಲ್ಲ ರೀ.
ಹಾ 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 ಹಾ
ಮಾಲ್ ಕಟಾವು ಮಾಡಿ ಅವ್ರ ಗಾಡಿ ಲೋಡ್ ಮಾಡಿದಾಗ ರೊಕ್ಕ ಕೊಟ್ಟ ಬಳಿಕ ಗಾಡಿ ಬಿಡ್ತೇವೆ.
ಅಲ್ಲಿ ತನ ಹೊರಗೆ ಬಿಡಂಗಿಲ್ಲ.
ಏ ಇಲ್ಲ ಇಲ್ಲ, ಈ ದಾಳಿಂಬ್ರ ಪೂರ್ತಿಯಾಗ ಯಾವ್ದಕ್ಕೆ ಉದುರಿ ಅಂತ ಇಲ್ಲ ರೀ.
ಹಾ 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 ಹಾ
ಫಸ್ಟಿಗೆ ರೊಕ್ಕ ಕೊಟ್ಟ ಬಳಿಕ ಗಾಡಿ ಹೊರ ಕೊಡ್ತೇವೆ.
ಈಗ ಒಂದ್ ಸರಾಸರಿ ತೆಗೆ ನಾವು ಬಹಳಷ್ಟು ಕಾಯಿ ಏನಾಕತಿ ಅಂದ್ರ ರೇಟ್ ಇರ್ತದ, ಕಾಯಿ ಇರಲ್ಲ, ಕಾಯಿ ಇದ್ದಾಗ ರೇಟ್ ಇರಲ್ಲ.
ಹಾಂ
ಈ ಒಂದು 25 ವರ್ಷ ಎಕ್ಸ್ಪೀರಿಯನ್ಸ್ ಒಳಗ ಅತ್ಯಂತ ಹೈ ಅಂದ್ರೆ ಎಷ್ಟ್ ರೇಟ್ ಮಟ್ಟ ಮಾರ್ಯದ, ಎಷ್ಟ್ ಲೋ ಎಷ್ಟ್ ಎಂದ್ ಮಾರ್ಯದ ನಿಮ್ ಕಾಯಿ?
ಹಾಂ 35 ರೂಪಾಯಿ ತನಕ ಲೋ ಮಾರ್ಯದ್ರಿ.
ಲೋ ಮಾರ್ಯದ. ಒಂದ್ ವೇಳೆ 35 ಮಾರ್ಯದ ಒಬ್ಬ ರೈತ ಅಂತಂದ್ರ ಎಷ್ಟು ಉಳಿಬೋದು 1 ಲಕ್ಷಕ್ಕೆ?
ಹಾಂ ರೀ. ಎಷ್ಟು ನೋಡ್ರಿ, ಇದು ಒಂದು ಎಕರೆಗೆ 1 ಲಕ್ಷ ತನಕ ಉಳಿಬೋದು ರೀ. ಲಕ್ಷ 2 ಲಕ್ಷ ಉಳಿಬೋದು.
ಅಂದ್ರೆ ಇದ್ರ ಅರ್ಥ 30 ಮಾರ್ತಂದ್ರ ಹವಾರ ಆತದ.
ಹಾಂ, ಅದು ಏನು ಖರ್ಚಿಗೆ ಆಗ್ತದೆ ರೀ. 50 ರೂಪಾಯಿ, 50 ರೂಪಾಯಿ ಮಾರ್ತ
ಈ ರೈತರಿಗೆ ಏನ್ ಹೇಳೋದಂತಂದ್ರ 1 ಎಕರೆಗೆ ನೀವು ಎಟ್ಟೆ ಬೆಳೆದ್ರು 30 ರೂಪಾಯಿ ಹೆಂಗ್ 1 ಕೆಜಿಗೆ ಮಾರ್ತಂದ್ರ ಲಾಸ್ ಆತದ, ಅದ್ರ ಹವಾರ ಆತದ,
ಲಾಸ್ಟ್. 50 ರೂಪಾಯಿ ಮಾರ್ತಂದ್ರೆ ಒಂದು 20 ರೂಪಾಯಿ ಕೆಜಿಯಿಂದ ಉಳಿತೈತಿ.
ಉಳಿತೈತಿ. ಇದ್ರ ಪರ್ತ ನಿಮ್ಗೆ ಬೆಸ್ಟ್ ರೇಟ್ ಸಿಕ್ಕಿದ್ದಂದ್ರ 1 ಕೆಜಿಗೆ ಹೈಯೆಸ್ಟ್ ಎಷ್ಟು ತನಕ ಸೇವ್ ಮಾರ್ರಿ?
300 ರೂಪಾಯಿ ಸಿಗ್ತದೆ ಸರ್.
300 ರೂಪಾಯಿ.
300 ರೂಪಾಯಿ.
300 ರೂಪಾಯಿ ಸಿಗಂಗ್ ಬರ್ಬೇಕಂತಂದ್ರ ಏನ್ ಮಾಡ್ಬೇಕು?
ಮಾಲ ಸ್ವಲ್ಪ ಹಿಡ್ಕೊಳ್ಳೋರಿ.
ಹಾ
ಕಟಿಂಗ್ ಮಾಡ್ಕೊಂಡು ಮಾಲ್ ನಮ್ಗೆ ಎಷ್ಟು ಬೇಕು ಗಿಡಕ್ಕೆ ಅಷ್ಟೇ ಇಟ್ಕೊಳ್ಳೋರಿ, ಜಾಸ್ತಿ ಮಾಲ್ ಇಡೋದಲ್ಲ.
ಹ್ಮ್ ಹಾ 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 ಹಾ
ಮಾಲ್ ಗಿಡಕ್ಕೆ ನೋಡ್ರಿ, ಒಂದು 100 ಇಡಲ್ಲಿ 50 ಇಟ್ಕೊಳ್ಳೋದು. ಸೈಜ್ ಮ್ಯಾಗ ಇರ್ತದೆ ರೀ.
ಸೈಜ್ ಭಾಳ ದಿನ ಇಟ್ರೆ ಭಾಳ ದಿನಕ್ಕೆ ಬರ್ತದೆ ಕಾಯಿ ಕಮ್ಮಿ ಇಟ್ರೆ.
ಸೈಜ್ ಬರ್ತದೆ. ಕಾಯಿ ಸ್ವಲ್ಪ ಹಿಡ್ಕೊಳ್ಳೋದ್ರಿ.
ಹಾಂ ಹಾಂ ಹಾಂ
ಇಟ್ಕೊಂಡ್ರೆ ಸೈಜ್ ಬರ್ತದೆ. ಸೈಜ್ ಬರ್ತಂದ್ರೆ ರೇಟ್ ಇರ್ತೈತಿ.
ಹಾಂ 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 ಎಕ್ಸ್ಪರ್ಟ್ ಆಗ್ಬೇಕಂದ್ರೆ ಸೈಜ್ ಇದ್ರೆ ಆತದ.
ಅದು ಸೈಜ್ ಮ್ಯಾಗ ಐತಿ ರೀ ರೇಟ್. 150 ಗ್ರಾಮ ಇತ್ತಂದ್ರೆ ಮಾಲ್ ಇತ್ತಂದ್ರೆ ರೀ, ಅದ್ರದ್ದೊಂದು ರೇಟ್ ಬೇರೆನಿ,
ಹ್ಞೂ ಹ್ಞೂ ಒಂದು ಕಾಯಿಗೆ 150 ಗ್ರಾಮ್ ಇತ್ತಂದ್ರೆ ಬೇರೆ, ಅದ್ರ ಬೇರೆ.
ಅದ್ರ ರೇಟ್ ಬೇರೆನಿ. 200 ಗ್ರಾಮ್ ಇತ್ತಂದ್ರೆ ರೇಟ್ ಬೇರೆನಿ.
ಹೈಯೆಸ್ಟ್ ಒಂದು ಕಾಯಿ ಎಷ್ಟು ಗ್ರಾಮ್ ಇದ್ರೆ ಚಲೋ?
ಅದು 500 ಹಿಡಿದು 600 ಗ್ರಾಮ್ ಇರ್ಬೇಕು ರೀ.
ಸರಾಸರಿ 500ರಿಂದ 6 ಗ್ರಾಮ್ ಇತ್ತಂದ್ರೆ ಅದು ಹೈಯೆಸ್ಟ್ ರೇಟ್.
600 ಗ್ರಾಮ್ Highest rate.
ಹಾಂ, ಅದಕ್ಕೆ ಚಲೋ ರೇಟ್ ಸಿಗ್ತದ, ಹೊರಗೆ ಹೋಗ್ತದ.
ಮಿನಿಮಮ್ ರೀ ಸೈಜ್ ನಮ್ಗೆ 250 ಹಿಡಿದು 300 ಗ್ರಾಮ್ ಇರ್ಬೇಕು ರೀ.
ಹ್ಞೂ ಅಂದ್ರೆ ಒಟ್ಟು ನಮಗೆ ಚಲೋ ಆತದ.
ಹಾಂ, ರೇಟ್ ಅದು ವರ್ಕೌಟ್ ಆಗ್ತದೆ ರೀ.
ಹ್ಞೂ ಹ್ಞೂ
100 150 ಗ್ರಾಮ್ ಮಾಲ್ ಇತ್ತಂದ್ರೆ ಅದು ವರ್ಕೌಟ್ ಆಗಲ್ಲ ರೀ.
ಕರೆಕ್ಟ್.
ಹ್ಞೂ.
ಈಗ ನಾ ಏನಂತೀನಿ, ಈಗ ರೇಟ್ ಬಂದಿಲ್ಲಪ್ಪ, ನಾವು ಇನ್ನೊಂದ್ ಜರಿ ಏನಾರೇ ಈಗ ಒಂದು 20 ದಿನ ಬಿಟ್ಟು ರೇಟ್ ಬರ್ತದ ಅನ್ನೋದು ಗೊತ್ತಂದ್ರೆ ಕಾಯಿ ಕಟಾವಿಗೆ ಬಂದದ, ಒಂದು 20 ದಿನ ತನಕ ಗಿಡದಾಗ ಮುಂದೆ ಒಯ್ಬೋದ?
ಹಾಂ ಹಾಂ ಮಾಡ್ಬೋದು ರೀ, ಆಯ್ತು ರೀ.
ಏನು ಮಾಡ್ಬೇಕು ಅದಕ್ಕೆ? ಹಂಗೆ ಹೇಳ್ತಿರ್ತೀರಿ ಕೆಲವೊಂದು.
ಅದಕ್ಕೆ ನಾವು ವಿಷಯ ಕೊಡ್ತಿದ್ದೇವೆ ರೀ. ಹಾಂ, 15 ದಿವಸ ಹಿಡಿದು ಒಂದು ತಿಂಗಳ ತನಕ ಓದ್ತೇವೆ ರೀ.
ಲಾಸ್ಟ್ ಎಷ್ಟು ದಿನ ಮುಂದೆ ಒಯ್ಬೋದು ಕಟಿಂಗ್ ಬಂದು ಒತ್ತೀವಿ, ಅದ್ರಕ್ಕಿಂತ ಹೆಚ್ಚಿಗೆ ಅದು ಕಟಾವು ಮಾಡಲೇಬೇಕು.
ಹಾಂ, ಇಲ್ಲ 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 ರೀ, ಅಲ್ಲೇನು ಡ್ಯಾಮೇಜ್ ಆಗ್ತದೆ ಮಾಲ್ ರೀ, ಮಾಡಬೇಕು.
ಹ್ಞೂ ಹ್ಞೂ
ಒಂದು ತಿಂಗಳ ತನಕ ಕೊಡ್ಲಕ್ಕೆ ಬರ್ತೈತೆ ರೀ.
ಹಾಂ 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 ಹಾಂ
ಮತ್ತು ಹಣ್ಣು ಮಾಡ್ಬೇಕು ರೇಟ್ ಇತ್ತಂದ್ರೆ ಒಂದು ತಿಂಗಳ ಮುಂಚೆನೇ ಹಣ್ಣು ಹಂಗೆ ಅದಕ್ಕೆ ಮಾಡ್ಕೊಡ್ತೀವಿ.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್. ಈಗ ನೀವೇಂದು ಹಳಿ ಪ್ಲಾಟ್ ಏನದ, ಏನ ಎರಡು ಆಚೆ ಕಡೆ ಅದಾವ, ಹೌದ್ರಿ?
ಹಾಂ ರೀ, ಹಾಂ, ಕಮ್ಮಿ ಆಯ್ತು, ಕಮ್ಮಿ ಆಯ್ತು ಸರ್.
ಅತ್ಯಂತ ನೀರು ನಿಮ್ಗೆ ಕಡಿಮೆ ಅದ, ಕಡಿಮೆ ಅದ.
ಹ್ಞೂ.
ಈ ಪ್ಲಾಟ್ ನೋಡಕತ್ತೀರಿ ಅಂದ್ರ ನಾವು ನಿನ್ನೆ ಬಂದು ನಿಂಬಲ್ಲಿ ವಸ್ತಿ ಇದ್ದಿದ್ದೀವಿ.
ಹಾಂ
ಈಗ 2 ಎಕರೆ ಮಾಡಾಕತ್ತೀರಿ ಅಂದ್ರ ನಿಮ್ಮ ಹೊಲ್ದಾಗ ಎಷ್ಟು ಈ 2 ಎಕರೆ 5 ಎಕರೆ ಹೊಲ್ದಾಗ 2 ಎಕರೆ ದಾಳಿಂಬ್ರಿ ಮಾಡೀರಿ.
ಹಾಂ ಹಾಂ ರೀ.
ಇಲ್ಲಿ ಎಷ್ಟು ಬೋರ್ ಹಾಕಿರಿ ನೀವು?
4 ಬೋರ್ ಹಾಕ್ಯಾವ ಸರ್.
4 ಬೋರ್ ಎಷ್ಟೆಷ್ಟು ಫೂಟ್ ಹಾಕಿರಿ?
ಸಾವಿರ ಸಾವಿರ ಫೂಟ್ ಐತ್ರಿ.
ನೀರು ಸಿಕ್ಕಿಲ್ಲ.
ನೀರಿಲ್ಲ.
ಮತ್ತೆ ನೀರು ನಾ ಸಾವಿರ ಸಾವಿರ ಫೂಟ್ ಹಾಕಿದ್ರು ನೀರು ಬಿದ್ದಿಲ್ಲ ಅಂದ್ರೆ ಈಗ ಯಾವ ಆಧಾರ ಮೇಲೆ ನೀವು ದಾಳಿಂಬ್ರಿ ಮಾಡಾತ್ರಿ?
ನಾವು ಅಲ್ಲಿ ಹೊಂಡ ಮಾಡ್ಬೇಕೈತವ್ರಿ.
ಒಂದು ಹೊಂಡ ದಂಡಿ ಮಾಡ್ಬೇಕತ್ತೀರಿ.
ಒಂದು ಹೊಂಡ ಮಾಡ್ಕರೆ ಸ್ಟಾಕ್ ಐತ್ರಿ.
ಈಗ ಹಳೆ ನೀರ್ ಏನದ ಇದಕ್ಕೆ ಸದ್ಯಕ್ಕೆ ಸ್ಟಾಕ್ ಹಳೆ ಹೊಲ್ದಂದು ಪೈಪ್ ಲೈನ್ ಐತಿ.
ಇದಕ್ಕೆ ಹೊಂಡ ಸ್ಟಾಕ್ ಮಾಡ್ಕೊಂಡು ಹೊಂಡ ನಿಂತೆ ನಾವು ಗಿಡಕ್ಕೆ ಮಳೆಗಾಲದಾಗ ಹೊಂಡಕ್ಕೆ ಸ್ಟಾಕ್ ಮಾಡ್ಕೋತೇವ್ರಿ.
ಹಾ,
ಹೊಂಡ ನಿಂತು ಗಿಡ ಬಿಡ್ತೇವ್ರಿ.
ಈಗ ಹೊಂಡಕ್ಕೆ ನೀರ್ ಎಲ್ಲಿ ತಂದು ಹಾಕೊಳಕತ್ತೀರಿ?
ನಾವು ಇಲ್ಲಿ ನಾವು ಹಳ್ಳ ಮಳೆಗಾಲದಿಂದ ಎಲ್ಲಿರ್ತಾವ್ರಿ ಬಾವಿ ಸೈಡ್ ಕರೆ ಸ್ಟಾಕ್ ಮಾಡ್ಕೋತೇವ್ರಿ.
ಹ್ಮ್ ಹ್ಮ್ ಪಕ್ಕದ ಊರನ್ನು ತಂದು ಈಗ 2 ಟ್ಯಾಂಕ್ ಹಚ್ಚಿರಿ ನಿಮ್ಮ ಹೊಲಕ್ಕ, ಆ ಹೊಲಕ್ಕ ಈಗ ಹೊಲಕ್ಕ ಅಂತ ಸ್ಟಾಕ್ ಮಾಡಕ ಒಂದು ಸ್ಟಾಕಿಗೆ ಎಷ್ಟು ಖರ್ಚು ಆಗ್ತದ?
ಹಾಂ ಹಾಂ ಹಾಂ. ಒಂದು ಟ್ಯಾಕಿಗೆ 600 ರೂಪಾಯಿ ರೀ.
600 ರೂಪಾಯಿ. ಅಂದಾಜ ಎಷ್ಟು ಟ್ಯಾಂಕ್ ನೀವು ಅದಕ್ಕೆ ನೀರು ಈ ಬ್ಯಾಸ್ಗಿ ಕಳಿಯೋ ಸಂಬಂಧ ಎಷ್ಟು ಟ್ಯಾಂಕ್ ನೀವು ಅಲ್ಲಿ ಅದನ್ನ ಲೋಡ್ ಮಾಡಾತ್ರಿ?
ಹಾಂ, ಒಂದು 300 ಟ್ಯಾಂಕ್ ಐತೆ ಸರ್.
300 ಟ್ಯಾಂಕ್ಗಳು ಅದಕ್ಕೆ ಹಾಕ್ತೀರಿ.
ಹಾಂ, 300 ಹಿಡಿದು 400 ಟ್ಯಾಂಕ್ ಐತಿ.
300 ಟ್ಯಾಂಕ್ 600 ಅಂದ್ರೆ 600 ಅಂದ್ರೆ 2 ಲಕ್ಷ ರೂಪಾಯಿ ನೀವು ಖರೀದಿ ನೀರು ತಂದು ಹಾಕೊಳಕತ್ತೀರಿ.
600 ಟ್ಯಾಂಕ್ ನೀರು ಎಲ್ಲ ಸ್ಟಾಕ್ ಮಾಡ್ಕೋತೇವ್ರಿ. ಹಾಂ, 2 ಎಕರೆಗೆ
ಆ 2 ಎಕರೆ ಈ 2 ಎಕರೆ 4 ಎಕರೆ ಇವ್ರು ಮೇಂಟೈನ್ ಮಾಡೋ ಸಂಬಂಧ 2 ಲಕ್ಷ ನೀರ ಹೊಂಡ ಮಾಡ್ಕೊಂಡು ಅಂದ್ರೆ ರೊಕ್ಕ ಕೊಟ್ಟು ತಂದು ಮನ್ಯಾಗ ಟಾಕಿಗಟ್ಲೆ ತುಂಬಿ ಇಟ್ಕೊಂಡಂಗೆ ಸ್ಟಾಕ್ ಇಟ್ಕೊಳಕತ್ತಾರ.
ಸ್ಟಾಕ್
ಬೋರ್ ಇಲ್ಲ ಏನೂ ಇಲ್ಲ.
ನಮಗೆ ಏನಿಲ್ಲ.
ಆದ್ರೂ ಈ ಫಸ್ಟ್ ವರ್ಷ ಎಕ್ಸ್ಪೆಕ್ಟ್ ಏನಂತಂದ್ರೆ 2 ತಿಂಗಳದ, ಈ 10 ತಿಂಗಳದಾಗ ಕಾಯಿ ಕಟಾವು ಮಾಡ್ತೀರಿ.
2 ತಿಂಗಳು ಕಟಾವು ಮಾಡ್ತೇವೆ.
ಮಿನಿಮಮ್ 1 ಎಕರೆಗೆ ಎಷ್ಟು ತೆಗಿ ವಿಚಾರ ನಿಮ್ಗೆ?
ನಮ್ಮದು 1 ಎಕರೆಗೆ ಅದಕ್ಕೆ 5 ಟನ್ ಮಾಲ್ ತೆಗಿತೇವೆ ರೀ ಫಸ್ಟ್.
5 ಟನ್ ತೆಗೆದ್ರೆ ಎಷ್ಟು ಆಗ್ಬೋದು
ಎಷ್ಟು ಅಂತಂದ್ರೆ ಒಂದು 7 ಲಕ್ಷವರೆಗೆ ಮಾಡ್ತೇವೆ ರೀ.
1 ಎಕರೆಗೆ?
ಹಾಂ ರೀ.
ಅಂದ್ರೆ 2 ಎಕರೆಗೆ 14 ಲಕ್ಷ ಎಸ್ಟಿಮೇಟ್ ಅದ.
ಹಾಂ, ಎಸ್ಟಿಮೇಟ್ ಐತೆ ರೀ.
ಅಂದ್ರೆ ಅವ್ರಿಗೆ ಏನು ಈಗ 2 ಲಕ್ಷ ರೂಪಾಯಿ ನೀರು ಸ್ಟಾಕ್ ಹಾಕೋ ಉದ್ದೇಶ ಏನಂತಂದ್ರೆ, ನಾ ನೀರು ಖರೀದಿ ಕೊಟ್ಟು ಸ್ಟಾಕ್ ಇಟ್ರು 2 ಎಕರೆಗೆ ಫಸ್ಟ್ ಪೀಕ್ದಾಗ 2 ಎಕರೆಗೆ 14 ಲಕ್ಷ ತೆಗೆದೇ ತೆಗಿತೀನಿ ಅಂತಾರ.
ನೀರು. ಹ್ಞೂ.
ಅದ್ರಾಗ 2 ಲಕ್ಷ ನೀರಿಗೆ ಹೋದ್ರು, ಮ್ಯಾಲೆ 2 ಲಕ್ಷ ಹೋದ್ರು, ನೀರಿಲ್ಲ ಅಂದ್ರೂ 10 ಲಕ್ಷ ರೂಪಾಯಿ ಒಂದು ಪ್ರಾಫಿಟ್ ತೆಗಿಯೋದು ಅವ್ರದ್ದು ಲೆಕ್ಕಾಚಾರದ ತೆಗೆದೇ ತೆಗಿತಾರ.
10 ಲಕ್ಷ ನಮ್ಗೆ.
ಈಗಾಗಲೇ 25 ವರ್ಷ ಹಿಡಿದು ಮಾಡ್ಕೊತ ಬಂದಾರ. ಆ ಥರ ನೀವು ನಿಮ್ಮ ಹೊಲ್ದಾಗ ನೀರಿಲ್ಲ ಅಂದ್ರು ನೀವು ಹೇಳಿದ್ ಯಾಕೆ ಈ ಮಾತು ಹೇಳಕತ್ತೀನಿ ಅಂದ್ರೆ, ತಮ್ಮ ಜಮೀನಲ್ಲಿ 1000 ಫೂಟ್ ಬೋರ್ ಕೊರೆದ್ರು ನೀರು ಸಿಕ್ಕಿಲ್ಲ, ಬೇರೆ ಕಡೆ ನೀರು ಸ್ಟಾಕ್ ಹಾಕೊಂಡು 1 ಎಕರೆಗೆ ಫಸ್ಟ್ ಪೀಕ್ದಾಗೆ 1 ಎಕರೆಗೆ 7 ಲಕ್ಷ ತೆಗಿತೀನಿ ಅಂತ ಒಂದು ಎಸ್ಟಿಮೇಟ್ ಅದ. ಹಂಗೇನಾದ್ರೂ ನೀವು ಮಾಡ್ತಿದ್ರಿ ಅಂತಂದ್ರೆ ಅವ್ರ ನಂಬರ್ ಹೇಳ್ತೀವಿ, ದಯಮಾಡಿ ಅವ್ರಿಗೆ ಜಾಸ್ತಿ ಕಾಲ್ ಮಾಡಕ್ಕೆ ಹೋಗ್ಬೇಡ್ರಿ. ನಿಮಗೇನಾರ ಮಾಹಿತಿ ಬೇಕು, ಅಗಿ ಬೇಕಾಗಿತ್ತು ಅಂತಂದ್ರೆ ಆ ಒಂದು ವಿಡಿಯೋ ಮೇಲೆ ಸ್ಕ್ರೀನ್ ಮೇಲೆ ಅವ್ರ ಮೊಬೈಲ್ ನಂಬರ್ ಬರಂಗೆ ಮಾಡಿರ್ತೀರಿ, ಜಸ್ಟ್ ಚಾಟ್ ಮಾಡಿರಿ. ಅವ್ರು ಏನ್ರಿ ಫ್ರೀ ಇದ್ರೆ ಹೊಳ್ಳಿ ನಿಮ್ಗೆ ಅಷ್ಟು ಹೇಳ್ಬೋದ್ರಿ.
ಹಾಂ, ಹೇಳಿ.
ಕಾಲ್ ಮಾಡೋಕ್ಕಿಂತ ಮುಂಚೆ ಅವ್ರು ವಾಟ್ಸಪ್ ನಂಬರ್ಗೆ ಚಾಟ್ ಮಾಡಿರಿ, ಬಿಜಿ ಇರ್ತಾರೆ. ಹಂಗೆ ಏನಾರೇ ಅನ್ಸಿತ್ತಂದ್ರೆ ಅವ್ರು ನಿಮ್ಗೆ ವಾಯ್ಸ್ ಮುಖಾಂತರ ಚಾಟ್ರಿ ಮಾಡ್ತಾರೆ, ಇಲ್ಲ ಕಾಲ್ ಮಾಡ್ತಾರೆ. ಈ ಒಂದು ಮಾಹಿತಿ ಹೇಳಿದ್ದು ತಮಗೆಲ್ಲ ಒಂದು ಒಳ್ಳೆಯದು ಅನಿಸ್ತಂತ ಅನಿಸ್ತದ, ಒಂದು ಹೆಲ್ಪ್ ಆಗ್ತದಂತ ಅನಿಸ್ತದ. ಅದಕ್ಕೆ ನಾನು ಈಗಾಗಲೇ ನೂರಾರು ವಿಡಿಯೋ ಇಲ್ತನ ಮಾಡ್ಕೊತ ಬಂದಿದ್ದೀನಿ. ಒಳ್ಳೆ ಒಳ್ಳೆ ವಿಡಿಯೋ ರೈತರಿಗೆ ಒಂದು ಮುಂದೆ ಬರ್ಲಾಕ ಸಾವಯವ ಗೊಬ್ಬರ ಬದಲ್ದಾಗಲಿ, ಈ ಬೆಳೆ ಬದಲ್ದಾಗಲಿ ಸಾಕಷ್ಟು ಮಾಹಿತಿ ಕೊಟ್ಟಿದ್ದೀನಿ. ಇನ್ನೂ ಚಲೋ ಚಲೋ ವಿಡಿಯೋ ಅಥವಾ ನಿಮಗೊಂದು ಹೆಲ್ಪ್ ಆಗಂಥ ವಿಡಿಯೋ ನಿಮಗೆ ಬರಬೇಕು ಅಂತಂದ್ರೆ ಈ ಒಂದು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಶೇರ್ ಮಾಡಿರಿ ಅಂತ ಹೇಳೋ ಉದ್ದೇಶ ಏನಂತಂದ್ರೆ, ನಾವು ಬೆಳೆದು ಇನ್ನೊಬ್ಬರು ಬೆಳೀಲಿ, ಇನ್ನೊಬ್ಬರಿಗೆ ಹೆಲ್ಪ್ ಆಗಲಿ ಅಂಥೇಳಿ ನಾನು ಶೇರ್ ಮಾಡತ್ತೆ ಹೇಳ್ತೀನಿ. ಅಷ್ಟು ಹೇಳಿ ಈ ಒಂದು ವಿಡಿಯೋ ಮುಗಿಸ್ತಿದ್ದೇವೆ. ಅದೇ ಥರ ನಮ್ಮ ನಾಗೇಶ್ ಶೇರ್ ಅಂತೇಳಿ ಸಹಪಾಠಿ ಅದಾರ, ಅವರು ನಮ್ಮ ಮಗ ಅದಾರ, ಅವರು ಇಲ್ಲಿ ನಿಂಬಿಕೆ ಮೇಸ್ತ್ರಿ ಅದಾರ. ಅವ್ರು ವಿಡಿಯೋ ಮಾಡ್ತಾ ಇದ್ದವರು ಸಿದ್ದರಾಯ ಕುಂಬಾರ ಅಂತ ಹೇಳದಾರ, ಅವರು ಈ ಭಾಗದಾಗ ಮೇಸ್ತ್ರಿ ಅಂತ ಸಾಕಷ್ಟು ಜನ ಅವ್ರ ವಿಡಿಯೋ ಸಿದ್ದರಾಯ ಕುಂಬಾರ ಅಂತೇಳಿ ಅವರು ಈಗ ಹೊಸದಾಗಿ ಮೇಸ್ತ್ರಿ ಅಂತ ಹೇಳಿ ಮಾಡಾಕತ್ತಾರ. ಈ ಕಡೆ ತೋರಿ. ಬಟ್ ಇವ್ರು ಏನು ಹೇಳಕತ್ತಾರ ಅಂತಂದ್ರೆ, ನಿಮ್ಗೆ ಏನಾರ ಬೇಕಾಯ್ತು ಅಂದ್ರೆ ಈಗ ಒಲ್ಲಲ್ಲ ಆತಾರ, ನಾವೇ ಮಂದಿಗೆ ಹೆಲ್ಪ್ ಆಗಲಿ ಅಂತ ಹೇಳಿ. ಇವರು ಮೇಸ್ತ್ರಿ ಅದಾರ 20 ವರ್ಷ ಹಿಡಿದು ಸಾಕಷ್ಟು ಜನ ಅವರು ಮೇಸ್ತ್ರಿ ಅದಾರ. ಯಾಕಂತಂದ್ರೆ ಸುಮ್ಮನೆ ಎಲ್ಲರೂ ದಾಳಿಂಬ್ರಿ ಮಾಡ್ತಾರಂತ ಹೇಳಿ ಒಂದೇನೋ ಒಂದು 10-20 ಸಾವಿರ ಅವ್ರಿಗೆ ನೀವು ಏನಾರು ವಿಚಾರ ಮಾಡಿ ನಾವು ಮಾಹಿತಿ ಇಲ್ಲಾರ್ದೆ ಹೋದೆವು ಅಂದ್ರೆ ಇಳುವರಿ 10 ಲಕ್ಷ ಬರಲ್ಲ, 2 ಲಕ್ಷ ಬರೋ ಸಾಧ್ಯತೆ ಅದ. ಅದಕ್ಕೆ ನಮಗೆ ಬೇರೆ ಕಡೆ ಮಾಹಿತಿ ತೊಗೊಂಡೇವು ಅಂತಂದ್ರೆ ನಾವು ಡಬಲ್ ಇಳುವರಿ ತೆಗಿಬೋದು. ಅಷ್ಟು ಹೇಳಿ ಈ ವಿಡಿಯೋ ಮುಗಿಸ್ತಿದ್ದೇವೆ. ಅವ್ರದ್ದು ನಂಬರ್ ಅಂಕರ ಸ್ಕ್ರೀನ್ ಮೇಲೆ ಬರ್ತದೆ, ಬೇಕಂದ್ರೆ ನೀವು ವಿಡಿಯೋ ಚಾಟ್ ಮಾಡ್ಬೋದು. ನನ್ನ ನಂಬರ್ ಅಂಕರ್ ನಾನು ಕೊಡೋಂಗಿಲ್ಲ. ಸಾವಯವ ಗೊಬ್ಬರ ಸಂಬಂಧ ನೀವು ಸಬ್ಸ್ಕ್ರೈಬ್ ಮಾಡಿದ್ರಿ ಅಂದ್ರೆ ಬೇರೆ ವಿಡಿಯೋದಾಗ ನಾನಾ ಸಾವಯವ ಗೊಬ್ಬರ ಕೊಡ್ತೀನಿ, ಅಲ್ಲಿ ನನ್ನ ಮೊಬೈಲ್ ನಂಬರ್ ಸಿಗ್ತದೆ. ನಂದೇನಾದರೂ ಸಾವಯವ ಕುರಿತು ಮಾಹಿತಿ ಬೇಕಂದ್ರೆ ನನಗೂ ಕಾಲ್ ಮಾಡ್ಬೋದು. ಇಷ್ಟು ಹೇಳಿ ಈ ಒಂದು ವಿಡಿಯೋ ಮುಗಿಸ್ತೀವಿ. ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ.